ಪರರಾಷ್ಟ್ರದ ಹೆಣ್ಣು ಮಕ್ಕಳು ನಮ್ಮ ಭಾರತದ ಸೊಸೆಯಾಗಿದ್ದರೂ ಕೂಡ ಅವಳು ಹೆತ್ತ ಮಕ್ಕಳಿಗೆ ನಮ್ಮ ಭಾರತದ ಆಡಳಿತ ಚುಕ್ಕಾಣಿ ಕೊಡಬಾರ್ದು. ಯಾಕಂದರೆ ಅವರಲ್ಲಿ ಹರಿಯುತ್ತ ರಕ್ತ ರಾಷ್ಟ್ರಾಭಿಮಾನ ಇರುವುದಿಲ್ಲ.
ಸರ್ಕಾರ ಕರೆಕ್ಟಾಗಿ ರೈತರಿಗೆ ಬೆಂಬಲ ಕೊಟ್ರ ಈ ನೌಕರಿದವ್ರು ಏನು ಮಾಡೋಕ್ಕಾಗಲ್ರಿ ಸರ್ ರೈತರ ಮುಂದೆ. ಅವಾಗ ಏನು ಮಾಡ್ಬೇಕ್ರಿ?
ರೈತರದು 100 ರೂಪಾಯಿ ತಗೊಂತಾರ ಸರ, ಅವ್ರು ಕೊಡೋದು 500 ರೂಪಾಯಿ. ಈಗ ನಾವ ರೈತರು ಇಲ್ಲ ಅಂದ್ರೆ ಅವ್ರು ಏನ್ ತಿಂತಾರೆ ಹೇಳು? ಈಗ ರೈತ ಬೆನ್ನೆಲುಬು ಅಂತಾರ. ರೈತರಿಗೆ ಏನ್ ಸಪೋರ್ಟ್ ಐತಪ್ಪ? ಗೌರ್ಮೆಂಟ್ಲಿಂದ ಏನ್ ಸಪೋರ್ಟ್ ಐತಿ ರೈತರಿಗೆ?
ನಾವೆಲ್ಲ ರೈತರು ಸೇರಿ 1 ಕೋಟಿ ಕೊಡ್ತೀವಿ ನಾವು. ಊರ್ಲ ಕೇಳಿ ಇವತ್ತವರು
ಎಲ್ಲ ತಗೊಂತಾರೆ, ಹೇಳ್ತಾರೆ, ಏನು ಕೊಡಲ್ರಿ. ರೈತರ ಬಗ್ಗೆ ಏನೂ ಇಲ್ಲ ಸರ.
ಅಲ್ರಿ. ಆ ಹುಚ್ಚ ಪ್ಲೇ ಕಿಸ್ ಅಂತ ಕಿಸ್ ಕೊಡಕ್ಕೆ ಹೋಗ್ಕಾನ, ಪ್ಲೇ ಕಿಸ್ ಯಾರು ಮಾಡ್ತಾರನ್ರಿ? ಅದ ಒಂದು ರೋಡ್ನಾಗ ಹೋಗೋ ಹುಡುಗ ಪ್ಲೇ ಕಿಸ್ ಕೊಟ್ಟು ಬಿಡ್ತೇವೆ, ಸುಟ್ಟು ಬಿಡ್ತೇವೆ.
ಗೌರ್ಮೆಂಟ್ನಲ್ಲಿ ಬರುವಂಥ ಅವಕಾಶಗಳ ಜಾತೀಯತೆ ಮಾಡಲಾರದೆ ಪ್ರತಿಯೊಂದು ತಂದೆ ತಾಯಿ ಮಕ್ಕಳಿಗೆ ಸಮಾನವಾಗಿ ಹಂಚ್ಬೇಕು. ಉದ್ಯೋಗ ಆಗಿರ್ಬೋದು, ಅಲ್ಲಿಂದ ಕೃಷಿಯ ಯಂತ್ರಾಂಗದಾಗ ಒಬ್ಬರಿಗೆ 75 ಸಬ್ಸಿಡಿ, ಒಬ್ಬರಿಗೆ 50% ಸಬ್ಸಿಡಿ ಇರ್ತಾವೆ. ಅವ್ರ ರೈತರ ಮಕ್ಕಳು, ಅವ್ರ ರೈತರ ಮಕ್ಕಳು ತಾರತಮ್ಯ ಮಾಡ್ತಾರೆ. ಸರ್ಕಾರ ರಾಜಕಾರಣನ ತಾರತಮ್ಯ ಮಾಡ್ತ. ಯಾವತ್ತು ಎಲ್ಲ ರೈತರ ಮಕ್ಕಳ ಮೇಲೆ ಎಲ್ಲರಿಗೂ ಸಮಾನತೆ ಇರ್ಬೇಕು.
ಕೇಂದ್ರ ಸರ್ಕಾರದ
ಸಂವಿಧಾನದೊಳಗೆ ಜಾತೀಯತೆ ಇಲ್ಲ ಅಂತಾರೆ, ಎಲ್ಲ ಸಮಾನತೆ ಅಂತ ಹೇಳ್ತಾರೆ. ಎಲ್ಲ ಅಲ್ಲಿ ಇರೋದು ನಾಮಕಾವಸ್ಥೆ ಅಷ್ಟೇ ರೀ. ಯಾವುದೇ ರೀತಿಯಿಂದಾದರೂ ಅವರು ನಿಷ್ಠುರವಾಗಿ ಅಧಿಕಾರ ಮಾಡ್ತಾರೆ. ಉಚಿತವಾಗಿ ಮುಖ್ಯ ಅಲ್ಲ ಇದರಲ್ಲಿ ರಾಜಕಾರಣ ಅಂದ್ರೆ ಪ್ರತಿಯೊಂದು ರಾಷ್ಟ್ರಕ್ಕೆ ಸಹಾಯ ಆಗಿರ್ಬೇಕು. ನಮ್ಮ ಒಬ್ಬ ವ್ಯಕ್ತಿವಾಗಿ ಸಹಾಯ ಆಗಿರ್ಬಾರ್ದು, ಇಡೀ ರಾಷ್ಟ್ರಕ್ಕೆ ಅಭಿವೃದ್ಧಿ ಆಗಿರ್ಬೇಕು. ಅದಕ್ಕೆ ಅಧಿಕಾರ ಅಂತಾರೆ.
ಈಗ ಮೋದಿಯವರು ರಾಹುಲ್ ಗಾಂಧಿ ಕಾಂಪೀಟ್ ಮಾಡೋದಾದ್ರೆ ಚಾಣಕ್ಯ ತನ್ನ ನೀತಿ ಗ್ರಂಥದೊಳಗೆ ಒಂದು ಉಲ್ಲೇಖ ಮಾಡ್ಯಾನ, ಪರರಾಷ್ಟ್ರದ ಸ್ತ್ರೀ ಹೆತ್ತ ಮಕ್ಕಳು ನಮ್ಮ ರಾಷ್ಟ್ರದ ಆಡಳಿತ ಚುಕ್ಕಾಣಿ ಹಿಡಿಯೋದಾದರೆ ಕೊಡಬಾಡ್ರಿ. ಪರರಾಷ್ಟ್ರದ ಹೆಣ್ಣು ಮಕ್ಕಳು ನಮ್ಮ ಭಾರತದ ಸೊಸೆಯಾಗಿದ್ದರೂ ಕೂಡ ಅವಳು ಹೆತ್ತ ಮಕ್ಕಳಿಗೆ ನಮ್ಮ ಭಾರತದ ಆಡಳಿತ ಚುಕ್ಕಾಣಿ ಕೊಡಬಾರ್ದು. ಯಾಕಂದರೆ ಅವರಲ್ಲಿ ಹರಿಯುತ್ತ ರಕ್ತ ರಾಷ್ಟ್ರಾಭಿಮಾನ ಇರುವುದಿಲ್ಲ, ಅವರು ರಾಷ್ಟ್ರವನ್ನು ಅಧೋಗತಿಯತ್ತ ಎಳೆದೊಯ್ಯುತ್ತಾರೆ ಅಂತೇಳಿ ಯಾರು ಬರ್ದಾರ್ರಿ? 4ನೇ ಶತಮಾನದಾಗ ಚಾಣಕ್ಯ ಬರೆದಿದ್ದು ಉಲ್ಲೇಖ ಐತಿ. ರಕ್ತ ನಮ್ಮದಲ್ಲದು. ನೀವು ಭಾಳ ದೊಡ್ಡ ತಪ್ಪು ಮಾಡ್ತೀವಿ ನಾವು. ರಾಹುಲ್ ಗಾಂಧಿ ಪ್ಲಸ್ ಮೈನಸ್ ಅಥವಾ ಪ್ಲಸ್ ಮೋದಿಗೆ ಹೊಂದಾಣಿಕೆ, ಅದನ್ನು ನಾವು ಕಾಂಪ್ರಮೈಸನ್ ಮಾಡಬಾರ್ದು. ಯಾಕಂದ್ರೆ ಇದು ಆನೆ, ಅದು ಆಡು ಅಲ್ರಿ. ಆ ಹುಚ್ಚ ಪ್ಲೇ ಕಿಸ್ ಅಂತ ಕಿಸ್ ಕೊಡಕ್ಕೆ ಹೋಗ್ಕಾನ, ಪ್ಲೇ ಕಿಸ್ ಯಾರು ಮಾಡ್ತಾರನ್ರಿ? ಅದ ಒಂದು ರೋಡ್ನಾಗ ಹೋಗೋ ಹುಡುಗ ಪ್ಲೇ ಕಿಸ್ ಕೊಟ್ಟು ಬಿಡ್ತೇವೆ, ಸುಟ್ಟು ಬಿಡ್ತೇವೆ. ನಮ್ಮ ಸಂಸ್ಕೃತಿ ಅದಲ್ಲ. ಈಗ ಹುಚ್ಚನ್ ತೊಗೊಂಡು ಏನು ಮಾಡೋದೈತಿ? ಹೌದಲ್ರಿ? ಎಲ್ಲ ಮಾಡ್ತಾರ್ರಿ, ಆದ್ರೆ ಅವ್ರು ಕಾಲು ಹಿಡಿದು ಜಗ್ತಾರಲ್ರಿ, ಅದ ಪ್ರಾಬ್ಲಮ್.
ಬರ ಪರಿಹಾರ ಕೊಡಬೇಕಾಗಿತ್ತು. ಕರ್ನಾಟಕದಲ್ಲಿ ಬರ ಬಿತ್ತು, ರೈತರು ಅನುಭವಿಸಿದ್ರು. ಮತ್ತು ಕೇಂದ್ರ ಸರ್ಕಾರದ ಜೊತೆ 4,000 ರೂಪಾಯಿ ರಾಜ್ಯ ಸರ್ಕಾರ ಕೊಡ್ತಾ ಇತ್ತು, ಯಡಿಯೂರಪ್ಪ ಸರ್ಕಾರ. ಅದನ್ನು ತೆಗೆದ್ರು. ಗ್ಯಾರಂಟಿ ಮಾಡ್ರೆ, ಗ್ಯಾರಂಟಿ ಇಲ್ಲ ಅಂತಲ್ಲ, ಅದನ್ನು ಇಂಪ್ಲಿಮೆಂಟ್ ಮಾಡ್ಕೊತ ಹೋಗ್ಬೇಕು. ಅದ್ರ ಜೊತೆ ಇದ್ದಂಥ ಯೋಜನೆಗಳನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು. ನಮಗೆ ಈ ನಮ್ಮ ಕರ್ನಾಟಕ ಅನ್ಯಾಯ ಹೋಗಿ ಪ್ರತಿಭಟನೆ ಮಾಡಾಕತ್ತಾರ ಜಂತರ್ ಮಂತರ್ನ್ಯಾಗ. ಅಂಥವು ಆಗಬಾರ್ದು ನಮ್ಮ ಕರ್ನಾಟಕಕ್ಕೆ. ಒಳ್ಳೆ ಇವತ್ತು ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ರೈತರ ಕೆಲಸಗಳನ್ನು ಜಲ್ದಿಯಾಗಿ ಮಾಡಬೇಕು. ಇವು ತಡೆ ಹಿಡ್ಕೊಂಡು ಕುಂತಾರಂದ್ರೆ ಏನು ಮಾಡೋಕ್ಕಾಗಲ್ಲ. ಅಂದ್ರೆ ಇವು ಬ್ಯಾಂಕ್ಗಳದು ಸ್ವಲ್ಪ ಬಡ್ಡಿ ಇವು ಇಂಥವು ಸಬ್ಸಿಡಿಗಳನ್ನು ಹೆಚ್ಚಿಗೆ ಮಾಡ್ಬೇಕು. ಇಲ್ಲಪ್ಪ ಅಂತಂದ್ರೆ ಎಷ್ಟು ಸಮಸ್ಯೆ ಆಕೈತಿ, ಬರಗಾಲ ಬಿದ್ದೈತಿ. ಅದು ಕೇಂದ್ರ ಸರ್ಕಾರದಾಗಲಿ ಇವತ್ತು ಎರಡೂ ಮಾತಾಡೋಣ, ಒಂದೇ ಬೇಡ. ಅವು ಇಂಪ್ಲಿಮೆಂಟ್ ಆಗ್ಬೇಕು, ಇವು ಇಂಪ್ಲಿಮೆಂಟ್ ಆಗ್ಬೇಕು. ಒಟ್ಟಾರೆ ರೈತರ ಮಕ್ಕಳಿಗೆ ರಾಜ್ಯಕ್ಕೆ ಒಳ್ಳೇದಾಗಬೇಕು.
ರೈತ ಕೆಲಸದಲ್ಲಿ ಏನೇ ಇಲ್ರಿ ಸರ, ರೈತದಲ್ಲಿ ಏನೇ ಇಲ್ಲ. ಈಗ ಎಲ್ಲದು ಫ್ರೀ ಮಾಡಿದೆ, ಅದನ್ನ ಮಾಡಿದೆ ಅಂತ ಮಾಡಿದ್ರ ಎಲ್ಲ ಹೊಡೆದು ರೈತರಿಗೆ ಹೊಡ್ತಾ, ದೊಡ್ಡ ಶ್ರೀಮಂತರಿಗೆ ಏನೂ ಆಗಲ್ರಿ ಅದು ರೈತರಿಗೆ. ಯಾಕಂದ್ರೆ ನಾವು ದುಡ್ಕೊಂಡ್ ತಿನ್ನೋರು, ಅವ್ರ ಮೇಲೆ ಹೊಡ್ತಾ ಕುಂದ್ರೋದು. ಅನುಕೂಲ ಏನು ರೈತರಿಗೆ ಒಂದು ಪೈಸಾ ಅನುಕೂಲ ಇಲ್ರಿ ಸರ್ ಸಿದ್ದರಾಮಯ್ಯ ಅವ್ರು ಮಾಡಿದ್ದು. ಯಾಕಂದ್ರೆ ನಾವು ಫಸ್ಟ್ ಸಿದ್ದರಾಮಯ್ಯ ಅವ್ರ ಫ್ಯಾನ, ನಾವು ಅವ್ರು ಏನು ಮಾಡಿದ್ರಲ್ಲ ಅವತ್ತಿದ್ದ ನಾವು ಸಿದ್ದರಾಮಯ್ಯ ಅವ್ರ ಫ್ಯಾನ್ ಅಲ್ಲ. ನಾವು ನಮಗೆ ಒಳ್ಳೇದು ಯಾರು ಮಾಡ್ತಾರೆ ಅವ್ರ ರೈತರು. ಈಗ ದೇಶ ಬೆಳಿಬೇಕಂದ್ರೆ ರೈತರು ದೇಶದ ಬೆನ್ನೆಲುಬು ಅಂತ ರೈತರಿಗೆ ಹೇಳ್ತಾರೆ ಸರ್. ಮತ್ತು ದೇಶ ರೈತರಿಗೆ ಏನೋ ಮಾಡಿಲ್ಲ ಅಂದ್ರೆ ಹೆಂಗ್ರಿ ಸರ್? ಈಗ ನೋಡ್ರಿ, ನಾವು ಬಂದು 2-3 ದಿನ ಬೀಳ್ತೀವ್ರಿ ಇಲ್ಲಿ, ಏನೋ ನಮ್ಮ ರೇಟ್ ಏನೂ ಇಲ್ರಿ. ಎಲ್ಲ ವರ್ಷಂಗಟ್ಲೆ ಎಲ್ಲ ಮಳಿ ಇಲ್ಲ, ಏನೂ ಇಲ್ಲ, ಬೆಳೆ ಎಣ್ಣೆ ಹಾಕ್ತಂತಾರ ಅದು ಏನೂ ಇಲ್ರಿ. ಹಾಂ, ಮತ್ತು ಹೊಳ್ಳಿ ಏನೂ ಹಾಕಿಲ್ರಿ ಸರ್, ಏನೂ ಹಾಕಿಲ್ರಿ. ಈ ವರ್ಷಿನ ಕಾಲಕ್ಕೆ ಏನೋ 1 ರೂಪಾಯಿ ಹಾಕಿಲ್ರಿ ನಮಗೆ, ಓನ್ಲಿ ಆಶಾಶ್ವನ ರೀ. ಹಾಂ, ಮೊದಲ 7 ತಾಸು ಕರೆಂಟ್ ಕರೆಕ್ಟ್ ಕೊಡ್ತಿದ್ರಿ. ಈಗ ಬಂದಿಂದ 7 ತಾಸು ಕರೆಂಟ್ ಕೊಡವಲ್ರಿ. ಭಾಗ್ಯ ಜ್ಯೋತಿ ಮಾಡಿಂದ್ರಿ ಇದು 200 ಯೂನಿಟ್ ಫ್ರೀ ಮಾಡಿಂದ ರೈತರಿಗೆ ಕೊಡವಲ್ರಿ ಸರ. ಏನು ಮಾಡಿದ್ರಿ? 5 ತಾಸು ಕೊಟ್ಟೆ, 5.5 ತಾಸು ಕೊಟ್ಟೆ, ಟೈಮ್ ಇಲ್ಲ, ಟೇಬಲ್ ಇಲ್ಲ. ನಾವು ಹೆಂಗೆ ರಾತ್ರಿ 1ಕ್ಕೆ 2ಕ್ಕೆ ಕೊಡ್ತಾರೆ, ಏನು ಮಾಡಿದ್ರಿ ಸರ? ಅಷ್ಟೊತ್ತಿಗೆ ನಾವು ಅವ್ರ ಟೈಮಿಂಗ್ ಒಂದು ಟೈಮಿಂಗ್ ಅಂತ ಇದ್ರೆ ನಾವು ಮಾಡ್ಬೋದು ಸರ. ಒಂದು ಟೈಮಿಂಗ್ ಇಲ್ಲ, ನಮಗೇನೋ ಅನುಕೂಲ ಇಲ್ಲ ಸರ್. ಸರ್ಕಾರ ಕರೆಕ್ಟಾಗಿ ರೈತರಿಗೆ ಬೆಂಬಲ ಕೊಟ್ರೆ ಈ ನೌಕರಿದವ್ರು ಏನೂ ಮಾಡೋಕ್ಕಾಗಲ್ರಿ ಸರ್. ರೈತರ ಮುಂದೆ ಸರ್ಕಾರ ಎಲ್ಲ ನಮ್ಮನ್ನ ಭಾಳ ಅಂದ್ರೆ ಭಾಳ ನುಂಗಾಕತೈತಿ ಸರ್. ಎಲ್ಲದ್ರಾಗೂ ಶ್ರೀಮಂತರಿಗೆ ಏನೂ ಆಗಲ್ಲ ಸರ್. ಸಮುದ್ರದಾಗ ಒಂದು ಬಕೆಟ್ ನೀರು ತೆಗೆದ್ರೆ ಏನೂ ಆಗಲ್ರಿ ಸರ್. ಹಾಂ, ನಾವು ಇರೋದ ಒಂದು ಬಕೆಟ್, ಅದ್ರಾಗ ಒಂದು ಬಕೆಟ್ ತೆಗೆದ್ರೆ ಏನು ಉಳಿಯಲ್ಲ ಸರ್. ರೈತರಿಗೆ ಹೆಲ್ಪ್ ಆಗುವಂಥವು ರೈತ ಸಾಲ ಮನ್ನಾರ ಅಲ್ಲಿ ರೀ ಸರ. ಇಲ್ಲ ಕರೆಂಟ್ ಇನ್ನೂ ಒಂದು ತಾಸು ಹೆಚ್ಚಿಗೆ ಕೊಳ್ಳಿ ನಮ್ಗೆ. ಭಾಗ್ಯ ಜೊತೆ ಬಿಟ್ಟು ಇಲ್ಲ ಒಂದು ತಾಸು ಹೆಚ್ಚಿಗೆ ಕೊಡ್ಬೇಕು ಸರ. ಅಂದ್ರೆ ರೈತರಿಗೆ ನೀರು ಹೊಲಕ್ಕೆ ನೀರು ಹಾಸೋನಕ ಅದಕ್ಕೆ ಅನುಕೂಲ ಆಗತ್ತೆ ರೀ. ರೈತರಿಗೆ ಹೆಲ್ಪ್ ಮಾಡ್ಬೇಕು ಸರ, ಅಂದ್ರೆ ಎಲ್ಲದಕ್ಕೂ ಅನುಕೂಲ ಆಗತ್ತೆ ಸರ. ಈಗ ಭಾಗ್ಯ ಜೊತೆ ಮನಿ ಕೊಟ್ಟೆ, ಮನಿ ಕರೆಂಟ್ ತೊಗೊಂಡು ಏನು ಮಾಡೋಣ ಸರ್ ನಾವು? ಹಗಲೊತ್ತು ನಮ್ದು 20 ಎಕರೆ ಐತೆ ಸರ, 8 ಚೀಲ ಐತೆ ಸರ. ಏನು ಮಾಡೋದು ಸರ? ಮಳಿ ಇಲ್ಲ, ಮತ್ತು ಬೆಳೆ ಎಣ್ಣೆ ಹಾಕ್ತಂತ ಹೆಲಿಕಾಪ್ಟರ್ ತೊಗೊಂಡು ಅಡ್ಡಾಡಿದೆ ಅದಂತೂ ಸರ 1.5 ಲಕ್ಷ ರೂಪಾಯಿ ಐತೆ ಸರ್. ಎಣ್ಣೆ ಹೊಡಿಯೋದು 1 ಲಕ್ಷ ರೂಪಾಯಿ ಅಂದ್ರೆ ಸಾಕಾಗೈತೆ ಸರ್ ನಮ್ಗೆ. ಅದಕ್ಕಿನ್ನ 50,000 ಹೊಡೆದು ಕುಂದ್ರ ಸರ್. ಏನು ಮಾಡೋಕ್ಕಲ್ಲ ಸರ್, ಯಾಕಂದ್ರೆ ರೈತರು ನಾವು, ರೈತರ ಮಕ್ಕಳು ನಾವು, ಅದ್ರಾಗ ಹೋಗ್ತೀವಿ ನಾವು. ನಮ್ಮ ಲಾಸ್ ಆಗಲಿ ಲಾಭ ಆಗಲಿ ರೈತ ಯಾರು ಬಿತ್ತೋದು ಬಿಡಲ್ಲ, ಇದು ಮಾಡೋದು ಬಿಡಲ್ಲ ಸರ್. ನೀವು ಕರೆ ಹೇಳಿದ್ರೆ ಕೇಳಿದ್ರೆ ಅದು ಸಂಬಂಧ ಇಲ್ರಿ. ಹೊಲ್ದಾಗ ಉಳ್ಳಾಗಡ್ಡಿ ಬಿತ್ತಿ ಕಿತ್ಲಾರ ಬಿಟ್ಟಿವ್ರಿ ಹೊಲ್ದಾಗ.
800 700 ತೊಗೊಂಡು ಕಿತ್ತಿ ಕೋದಿದ ನಮಗೆ ಪಗಾರ ಬರಲ್ಲ ಸರ್ ಅದ್ರದ್ದು. ಮತ್ತು ಕೈಲೇ ಕೊಡ್ಬೇಕು ಸರ್. ಇಲ್ಲಿ ಏರ್ಕೊಂಬಂದು ನಾವು ಮ್ಯಾಗ್ಲವರು ನಮ್ಮ ಸಿದ್ದರಾಮಯ್ಯವರು ಈಗ ಅವರೇ ಅದಾರಲ್ಲ, ಅವರು ಮೊದಲು ಎಷ್ಟೋ ಸಾಲ ಮನ್ನಾ ಮಾಡ್ರ, ಎಲ್ಲ ಮೊದಲೆಲ್ಲ ಒಳ್ಳೆ ರೀತಿಯಿಂದ ಬಂದಾರ. ಈ ಮಾತ್ರ ಏನು ರೈತರಿಗೆ ಒಂದು ಪೈಸಾನ ಹೆಲ್ಪ್ ಮಾಡಿಲ್ಲ ಸರ್ ಅವರು, ಒಂದು ಪೈಸಾನ ಹೆಲ್ಪ್.
ಉಳ್ಳಾಗಡ್ಡಿ 200 300 ಬರೇ ರೀ ಗದಿನ ಒಳಗೆ ರೀ. ಮೊನ್ನೆ 60 ಪಿಸಿ ಹೋದ್ರೆ 200 100 ಮಾಡ್ರಿ ನೋಡ್ರಿ. ಹೊಳ್ಳಿ ಹೋದ್ವಿ, ತಿಪ್ಪಿಗೆ ತಿಪ್ಪಿಗೆ ಹಾಕಿ ಗೊಬ್ಬರ ಮಾಡಿಬಿಟ್ರಿ ನೀರು ಬಿಟ್ಟು.
ನಾಷ್ಟಕ್ಕ ಆಗಿಲ್ಲ ಸರ್.
ಗಾಡಿ ಬಾಡಿಗೆ ಬಂದಿಲ್ಲ.
ಬಾಡಿಗೆ ಏನು ಹೇಳಕ್ ಬರಲ್ಲ ಹೇಳ್ರಿ. ಅದನ್ನು ಮೊನ್ನೆ ಒಳಗಡೆ ಪಾಸ್ಪೋರ್ಟ್ ಸಿಕ್ಕ 3-4 ಸಾವಿರ ಮಾಡಿದ್ರು, ಈಗ ಬರೀ 600 700 ಅಂತ ಗಟ್ಟಿ ರೀ. 600 700 ಬರೀ. ಮೋದಿ ಪಾಸ್ಪೋರ್ಟ್ ಬಂದ್ ಮಾಡೋಣ ಅಂತಾರೆ. ಈಗ ನೌಕರದಾರ ನೋಡಿ ಪಗಾರ ತಿಂಗಳ ತಿಂಗಳ ನಮ್ಮ ರೈತರಿಗೆ ಏನಿಲ್ಲ. ನಾವು ಬರೀ ಆಳ್ ಕೇಳಕ್ಕೆ ಹೆಚ್ಚಾಕ ಬರೀ 2-3 ಸಾವಿರ ಮಾರಿದ್ರೆ ಅಲ್ಲಿಗೆ ಗಿಟ್ಟತ್ರಿ ಅದು. 1000 700 ಅದು ಏನು ರೈತರಿಗೆ ಏನಿಲ್ಲ ರೀ. ಮತ್ತು ರೈತರಿಂದ
ಮತ್ತು ಒಳ್ಳೆ ನಮ್ಮ ನಮ್ಮ ಬೆಳೆ ನಾವು ಕೊಟ್ಟು ಒಳ್ಳೆ ತೊಗೊಳಕ್ ಹೋದ್ರ ಸರ, ನಾವು 700 ಕೊಟ್ಟಿದ್ದು ಅವ್ರು 1500 2000 ಹೇಳ್ತಾರೆ ಸರ.
ಈಗ
ಅದಕ್ಕೆ ಈಗ ಅವ್ರದ್ದಾದ್ರ ನಾವು ಬೀಳೋದು ಅವ್ರಿಗೆ ಕೊಟ್ಟು ಒಳ್ಳೆ ನಾವು ತೊಗೋಬೇಕಾದ್ರೆ ಡಬಲ್ ರೇಟ್ ಸರ್. ಅವ್ರು ಮಾಡಿದ್ರೆ ಸರ, ಇಲ್ಲಿ ಮಾಡಕ್ಕೆ ಇದ್ರ ಲಾಠಿ ಚಾರ್ಜ್ ಮಾಡಿದೆ, ಅದನ್ನ ಮಾಡಿದೆ, ಇದನ್ನ ಮಾಡಿದ್ರೆ ಏನು ಮಾಡ್ತಾರೆ ಸರ್ ರೈತರು? ಈಗ ನಾವು ದುಡ್ಕೊಂಡ್ ತಿನ್ನೋರು ಸರ್. ಈಗ ಮತ್ತೆ ಅವ್ರ ಹೊಡೆತಕ್ಕೆ ನಾವು ಈಡಾಗಿ ನಾವು ದವಾಖಾನೆ ಬಿದ್ರ ಮನೆ ದುಡೋರು ಯಾರು ಇಲ್ಲ ಸರ್. ಅವಾಗ ಏನು ಮಾಡ್ಬೇಕ್ರಿ?
ರೈತರದು 100 ರೂಪಾಯಿ ತಗೊಂತಾರ ಸರ, ಅವ್ರು ಕೊಡೋದು 500 ರೂಪಾಯಿ. ಈಗ ನಾವ ರೈತರು ಇಲ್ಲ ಅಂದ್ರೆ ಅವ್ರು ಏನ್ ತಿಂತಾರೆ ಹೇಳು? ಈಗ ರೈತ ಬೆನ್ನೆಲುಬು ಅಂತಾರ. ರೈತರಿಗೆ ಏನ್ ಸಪೋರ್ಟ್ ಐತಪ್ಪ? ಗೌರ್ಮೆಂಟ್ಲಿಂದ ಏನ್ ಸಪೋರ್ಟ್ ಐತಿ ರೈತರಿಗೆ?
ಏನಿಲ್ರಿ.
ಗೌರ್ಮೆಂಟ್ಲಿಂದ ರೈತರಿಗೆ ಏನ್ ಸಪೋರ್ಟ್ ಐತಿ?
ಹೌದ್ರಿ
ಈಗ ಅವ್ರು ಏನಂತಾರ, ರೈತರ ಪರವಾಗಿ ರೈತರ ಪರವಾಗಿ ಅಂದ್ರೆ ಏನೈತಪ್ಪ ರೈತರ ಪರವಾಗಿ?
ಈಗ 1 ಕೆಜಿ
ನಮ್ಮದು 100 ರೂಪಾಯಿ ತಗೊಂಡು ಅವ್ರದ್ದು 500 ರೂಪಾಯಿ ಮಾಡ್ತಾರಲ್ಲ, ನಮ್ದು ಅಲ್ಲೇ 1 to double ಅಲ್ಲೇ ಹೋಗ್ತಾರ್ರಿ. ರೈತರಿಗೆ ಏನ್ ಲಾಭ ಐತಿ ಹೇಳ್ರಿ? ಈ ವರ್ಷ ಮಳೆ ಇಲ್ಲ ಏನಿಲ್ಲ, ಬರಗಾಲ ಅಂತ ಕೊಡ್ಬೇಕು ಆಕ್ಚುಲಿ, ಅದನ್ನೂ ಕೊಟ್ಟಿಲ್ಲ. ಇನ್ನೇನ್ ಮಾಡ್ತಾರೆ ರೈತರು?
ಈ ವರ್ಷ ಮಳೆ ಆಗಿಲ್ಲ, ಬೆಳೆ ಹಾನಿ 1 ರೂಪಾಯಿ ಯಾರಿಗೂ ಇನ್ನೂ ಬಂದಿಲ್ಲ.
ಮಳೆ ಮಾಲಿಗೆ
ಬೆಳೆ ಹಾನಿ ಮಾಡ್ತೀವಿ ಅದನ್ನ ಮಾಡ್ತೀವಿ ಅಂತಂದು ಎಲ್ಲ ಮಾಡ್ತಾರೆ ಸರ್. ಎಲ್ಲ ಟ್ಯಾಕ್ಸು ಹಾಕ್ತಾರ, ಎಲ್ಲ ರೀತಿಯಿಂದನೂ ನಮ್ಮ ಕಡೆಯಿಂದ ರೊಕ್ಕ ತೊಗೊಂತಾರೆ ಸರ್.
ಅದನ್ನು ಏನಿಲ್ಲ ಸರ.
ಒಂದು ಒಳ್ಳೆ ನೀಲಿಂದ ಹಿಡಿದು ಒಂದು ಎಲ್ಲ ಉಪ್ಪಿನ ಮಟನು ಟ್ಯಾಕ್ಸ್ ಹಾಕಿ ತೊಗೊಂತಾರೆ ಸರ್.
ಹ್ಮ್ ಹ್ಮ್
ಆದ್ರೆ ಏನು ನಮಗೇನು ಲಾಭ ಕೊಟ್ರಿ ಸರ್? ಒಂದು ಮಳೆ ಇಲ್ಲ ಅಂತ ಬೆಳೆ ಹಾನಿ ಹಾಕಿ ಏನಾರ ಒಂದು ರೈತಗೆ ಏನಾರ ಒಂದು ಒಂದು ಎರಡಷ್ಟು ಖುಷಿ ಕೊಟ್ಟಿಲ್ಲ ಸರ್ ಅವರು. ಖುಷಿ ಕೊಡಲಿಲ್ಲ ಅಂದ್ರೆ ಮತ್ತೆ ಇವರು ಸರ್ಕಾರ ತೊಗೊಂಡು ಏನು ಮಾಡೋಣ ಸರ್ ನಾವು? ಯಾಕಂದ್ರೆ ನಾವು ದುಡಿಯೋದ ಹೊಲ್ದಾಗ, ಮತ್ತು ಹೊಲ್ದಾಗ ದುಡಿದು ನಾವು ಎಲ್ಲಿಯೋ ನಾವು ಎಲ್ಲರಿಗೂ ತಿಂಗಳಿಗೆ ಒಂದು ಪಗಾರ ಬಂದ ಸರ್, ನಮ್ಗೆ ವರ್ಷಕ್ಕೊಮ್ಮೆ ಬರುತ್ತೆ ಸರ್.
ಹ್ಮ್ ನಾವು ಭೂಮಿ ತಮ್ಮೇ ನಂಬ್ಕೊಂಡು ದುಡ್ತೀವಿ.
ವರ್ಷಕ್ಕೊಮ್ಮಿಂದ ಪಗಾರ ನಾವು ನಂಬ್ಕೊಂಡು ಕುಂತಿರ್ತೀವಿ ಸರ್. ಅಂತಾರೆ ಮಳಿನೂ ಆಗಿಲ್ಲ, ಇದು ಸರ್ಕಾರನೂ ನಮ್ಮ ಮಳೆ ಆಗಿಲ್ಲ, ಅದೇ ರೀತಿಯಾಗ ನಮ್ಮನ್ನು ತಿಂತಾರೆ ಸರ್. ಮತ್ತು ಒಳ್ಳೆ ಅವರು ಕೊಡಂಗಿಲ್ಲ ಸರ್. ಟ್ಯಾಕ್ಸ್ ರೀತಿ ತಿಂತಾರೆ, ಒಳ್ಳೆ ಎಲ್ಲ ರೀತಿ ತಿಂತಾರೆ ಸರ್. ಮತ್ತು ಬೆಳೆಯಾಗೂ ನಮ್ಮದು ದುಡ್ಡನ್ನು ಕಮ್ಮಿ ಮಾಡ್ತಾರೆ ಸರ್. ಮಾರ್ಕೆಟ್ ಏನಿರುತ್ತೆ ಅದ್ರಾಗ ಕೊಡ್ಬೇಕು ಸರ್ ನಾವು. ಅವ್ರು 5,000 ಅಂದ್ರೆ ಕೊಡ್ಬೇಕು, 2,000 ಅಂದ್ರೆ ಕೊಡ್ಬೇಕಾರೆ ನಾವು ಏಟ್ ಅಂದ್ರೆ ಕೊಟ್ಟು ಹೋಗ್ಬೇಕು ರೀ ನಾವು. ಮತ್ತು ಒಳ್ಳೆ ಬೆಳೆ ಹಾನಿ ಅಂತ 1 ರೂಪಾಯಿನೂ ಇನ್ನೂವರೆಗೆ ಹಾಕಿಲ್ರಿ. ಈ ವರ್ಷನಂತ ಮಳೆಗಾಲ ಯಾವತ್ತೂ ನಮಗೆ ಕಟ್ಟಾಗಿಲ್ರಿ, ಬರಗಾಲ.
ಬರಗಾಲ
ನಮಗೆ ಜಾಸ್ತಿ ಮಳೆ ಆಗಿನ ಕೆಟ್ಟವ್ರಿ. ಮಳೆ ಆಲಾರ ಕೆಟ್ಟಿದ್ದಂದ್ರೆ ಇದೇ ವರ್ಷ ಸರ್, ಕಾಂಗ್ರೆಸ್ ಸರ್ಕಾರ ಬಂದಿಂದ ಕೆಟ್ಟೈತೆ ಸರ್.
ಈಗ ಕೇಂದ್ರ ಸರ್ಕಾರದ ಆಯುಷ್ಮಾನ್ ಯೋಜನೆ ಎಲ್ಲರೂ ತಗೊಂಡ್ರಿ ನೀವು? ಆಯುಷ್ಮಾನ್ ಯೋಜನೆ
ಏನಿಲ್ಲ.
ಏನು ನಾವು ಅದು ನಮ್ಮ ರೈತರಿಗೆ ಅದು ಬೇಕಾಗೇ ಇಲ್ಲ ಸರ್, ಅವೆಲ್ಲ ಖಾಲಿ ಸರ್. ನಮ್ಮ ರೈತರಿಗೆ ಇನ್ನೂ ಒಂದು ತಾಸು ಕರೆಂಟ್ ಹೆಚ್ಚು ಬರಲಿ, ನಾವು ಅದಲ್ಲಿ ನಮಗೆ ಒಂದು ಸ್ವಲ್ಪ ಬೆಲೆ ಸಿಗಲಿ, ಸಾಲ
ಏನಾರ ಅನುಕೂಲ ಮಾಡ್ರಿ ರೈತರಿಗೆ.
ಬಡ ಮಕ್ಕಳು ಬಹಳ ಕಷ್ಟದಿಂದ ಅದಾರ.
ಮನ್ನಾ ಮಾಡಲಿ.
ಮಳೆ ಇಲ್ಲ, ಬೆಳೆ ಇಲ್ಲ.
ಹಾಲಿ ಕಿಮ್ಮತ್ತಿಲ್ಲ ಅಂತ ಹೇಳ್ರಿ.
ಮತ್ತು ಬಡವರಿಗೆ ಇವತ್ತು ಯಾವ ಬ್ಯಾಂಕಿನಾಗ ಹೋದ್ರೂ ಸಾಲ ಸಿಗಂಗಿಲ್ಲ.
ಹೌದು,
50-60 ಸಾವಿರ ಮಾರ್ಕೊಂಡ್ರಿ ಈಗ ಅವ್ರಿಗೊಂದು ನ್ಯಾಯ ನಮ್ಗೊಂದು ನ್ಯಾಯ.
ಶ್ರೀಮಂತರು ಹೋದ ಕೂಡಲೇ ನಾಳೆ ಬಂದು ಒಯ್ದು ಬಿಡ್ರಿ ಸರ್.
ಈಗ ಮಾಲ್ ಒಮ್ಮಗ್ಲಿ ಬರ್ತಾರೆ ರೈತರು.
ಟ್ಯಾಂಕ್ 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 ಯಾಕೆ ಅವ್ರಿಗೆ ಯಾಕೆ ಟ್ಯಾಂಕ್, ನಮ್ಗೆ ಯಾಕೆ ಟ್ಯಾಂಕ್ ಇಲ್ಲ?
ಬರಾಬರಿ ಬರಾಬರಿ. ಮಾತ್ರ
ಅದಕ್ಕೆ ಬಡವರಿಗೆ ಸಾಲದಾಗ ಕೊಳೆಕತ್ತಾರ, ಸಾಲ ಮನ್ನಾ ಮಾಡಬೇಕು.
ಹೌದ್ರಿ.
ಒಂದು ನೇಯ್ಕಾರ್ದು, ಒಂದು
ರೈತರು ಸಾಲ ಮನ್ನಾ ಮಾಡಣ್ರಿ ಸಾಕು, ಅದಕ್ಕಿಂತ ಹೆಚ್ಚಿನ ಏನು ಬೇಡ.
ರೈತರ ಸಾಲ ಮನ್ನಾ ಮಾಡಲಿ,
ರೈತರದು.
ರೈತ ಬೆಳೆದಕ್ಕೊಂದು ಬೆಲೆ ಸಿಗಲಿ,
ನ್ಯಾಷನಲ್ ಬ್ಯಾಂಕ್ ಅಂತ ಅಲ್ಲ, ಪ್ರೈವೇಟ್ ಬ್ಯಾಂಕಿನಾಗ ಕೂಡ ಮನ್ನಾ ಆಗಬೇಕು.
ಬೆಳೆ ಹಾನಿ ನೀನಿ ಏನ ಮಳೆ ಆಗಿದ್ರೆ ಕೊಳ್ಳಿ
ರೈತರು ಸಾಲ ಮನ್ನಾ ಮಾಡ್ರಿ, ರೈತರಿಗೆ ಏನೋ ಪರಿಹಾರ ಮಾಡೋಣ. ಆ ಬಸ್ ಫ್ರೀ ಮಾಡಿದ್ನೆ, ಅದು ಫ್ರೀ ಮಾಡಿದ್ನೆ.
ಏನ ಸರ.
ಈಗ ನಾವೇನು ಹೇಳೋದು ಸರ,
ರೈತರ ಸಾಲ ಮನ್ನಾ ಮಾಡಲಿ, ಇಲ್ಲ ಅಂದ್ರೆ ರೈತರಿಗೆ ಬೆಳೆ ಹಾನಿ ಕೊಳ್ಳಿ.
ಹಾಂ
ಏನ ನಮ್ಗೆ 10%ನಾಗ, ಹೌದು 100%ನಾಗ 10% ಗೌರ್ಮೆಂಟ್ ನಮ್ಗೆ ಸಾಥ್ ಕೊಡ್ತಂದ್ರೆ ನಮ್ಗೆ ಎಷ್ಟೋ ಮನಸ್ಸಿಗೆ ಸಮಾಧಾನ ಸಿಗುತ್ತೆ ಸರ.
ಸಾಥ್ ಕೊಡ್ಬೇಕು, ಸ್ವಲ್ಪ ನೆಮ್ಮದಿ
ನಮಗೆ ಅದು ಬೇಕೇ ಇಲ್ಲ ಸರ. ನಾವು ದುಡಿದ್ರೆ ನಮಗೆ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಸಾಕ್ರಿ.
ಸಾಕು ನಮ್ಗೆ ಅಷ್ಟೇ, ನಮ್ಗೆ ಅದಕ್ಕಿಂತ ಹೆಚ್ಚಿನ ಇನ್ನೇನು ಬೇಡ ಸರ.
ನಾವು ಇನ್ನೊಬ್ರು ಆಸೆ ಬಯಸಲ್ರಿ ರೈತರು. ನಾವು ಈಗ ಅಲ್ಲಿ ಯಾರಕಿ ನಾವು ಒಂದು ಇಡೀ ಕೇರ್ ಮೆಣಸಿನ್ಕಾಯಿ ನಾವು ಒಂದು ಮುಗಿಸಿ ಕೊಟ್ಟು ಬರ್ತೀವಿ ರೀ ನಾವು.
1 ಕೆಜಿ ಕೊಟ್ಟು ಹೋಗ್ತೀರಿ ಸರ್ ನಾವು.
ಅದೇ ಎಲ್ಲೇ ಮಾರ್ಕೆಟ್ನಾಗ ಒಂದು ಮೆಣಸಿನ್ಕಾಯಿ ತೊಗೊಂಬರ್ರಿ ನೀವು, ಏ ಯಾಕ್ರಿ ಅಂತಾರ. ಆದ್ರೆ ನಾವು ರೈತರು ಹಂಗಲ್ರಿ, ಓಲಿ ನಾವು ಕಬ್ಬಿನ ಗಾಡಿ ಹೊಂಟು ಅಂದ್ರಿ ಟನ್ ಗಂಟ್ಲೆ ಮುರ್ಕೊಂತಾರೆ ಸರ್, ಕ್ವಿಂಟೋಲ್ ಗಂಟ್ಲೆ. ಆದ್ರೆ ನಾವು ಯಾರಿಗೂ ಏನೋ ದುಸ್ರ ಮಾಡಲ್ಲ, ತಿನ್ನೋ ಬದುಕು ತಿನ್ಲಿ ಅಂತೀವ್ರಿ. ಅದೇ ಸರ್ಕಾರ ನಮ್ದು ಪ್ರತಿಯೊಂದು ಒಳ್ಳೆ ನೆಲೆಯಿಂದ ಹಿಡಿದು ಎಲ್ಲ ಉಪ್ಪಿನ ಮಟನು ಟ್ಯಾಕ್ಸ್ ಹಾಕ್ತಾರೆ ರೀ.
ಟ್ಯಾಕ್ಸ್ ಹಾಕ್ತಾರೆ ಸರ್.
ಮತ್ತು ಒಳ್ಳೆ ನಮ್ಗೆ ಎದ್ರಾಗೂ ಹೆಲ್ಪ್ ಮಾಡಿಲ್ರಿ ಸರ್. ಈಗ ಲೋನ್ ಕೊಡದಾರ ಅಲ್ಲಿ ಅದೊಂದು ಹೊಲದ ಪತ್ರ ಇಡು, ಮನಿ ಪತ್ರ ಇಡು, ಮತ್ತು ಒಳ್ರಿ ಸರ ರೈತರ ಸಾಲ ಒಂದು 50,000 ಮನ್ನಾ ಮಾಡಿಲ್ಲ ಸರ.
ಅದು ಸಾಕ್ಷಿ ಕೇಳ್ತಾರೆ ಸರ್. ಸಾಲಿಲ್ಲ.
ಮತ್ತು ಒಳ್ಳೆ ಬೆಳೆ ಹಾನಿನೂ ಯಾರಿಗೂ ಕೊಟ್ಟಿಲ್ಲ ಸರ. ಏನ ನಮ್ಗೆ ಅವ್ರ ಲಕ್ಷ ಗಂಟ್ಲೆ ಕೋಟಿ ಗಂಟ್ಲೆ ಕೊಡೋದು ಬೇಕಿಲ್ಲ ಸರ. 50,000 60,000 ಕೊಟ್ರೆ ನಮ್ಗೆ ಎಷ್ಟೋ ಖುಷಿ ಆಗತ್ತೆ ಸರ.
ರೈತರದ್ದು ಇಟ್ಟು ಮನ್ನಾ ಮಾಡಿದ್ರ ಎಷ್ಟೋ ಖುಷಿ ಆಗುತ್ತೆ ಸರ್ ರೈತರದ್ದು. ಈ ರೈತರಿಗೆ ಅಂದ್ರೆ ಏನು ಆದಾಯ ಇಲ್ರಿ ಗೌರ್ಮೆಂಟಿಂದ,
100%ನಾಗ ಲಾಸಲ್ಲಿ 10% ನಮಗೆ ಅವ್ರು ತುಂಬಿ ಕೊಟ್ರ ಎಷ್ಟೋ ಖುಷಿ ಆಕಾರ ಸರ್ ರೈತರು. ಯಾಕಂದ್ರೆ ನಮ್ಗೆ ಬೇಕಾಗಿರೋದು ಅದು ಸರ.
ಅದಲ್ಲ ಸರ್.
ಈಗ ಏನ ನಾವು ಬೀಜ ಗೊಬ್ಬರ ಹಾಕಲಿ ನಮ್ಗೆ ಎದ್ರಾಗ ಲಾಸ್ ಆಗಲಿ ಹೋಗ್ಲಿ ಬಿಡಪ್ಪ, ನಮ್ಮ ಸರ್ಕಾರ ಕೊಡುತ್ತೆ ಒಂದು ಅರ್ಧಾರ ಕೊಡುತ್ತಾ, ಅರ್ಧ ನಮ್ಮ ಕೈಲಿ ಹೋದ್ರು ಚಿಂತಿಲ್ಲ ಅಂತ ನಾವು ಅನ್ಕೋಬೋದು ಸರ.
ಅಂದ್ರೆ ಹಿಂಗ ರೈತರ ನಂಬಿಕೆ ರೀ,
ಈಗ ಬಿತ್ತಿದ್ದು ಹೋತು, ದುಡ್ದಿದ್ದು ಹೋತು, ತಿನ್ನೋದು ಏನ್ರಿ ನಾವು ರೀ? ಬರಲಿಲ್ಲ, ಬಿತ್ತಿದ್ದು ಹಾಕಿದ್ದು ಬರೀ ಅದ ಆತ್ರಿ, ತಿನ್ನೋದು ಏನ್ರಿ ನಾವು?
ಜಾತಿ ಮೀಸಲಾತಿ ತೆಗಿಬೇಕು ನೋಡ್ರಿ.
ಮತ್ತು ಹಳ್ಳಿ ಎಲ್ಲದಕ್ಕೂ ಅವ್ರಿಗೊಂದು ಇವ್ರಿಗೊಂದು ಅಲ್ರಿ, ಅವ್ರಿಗೊಂದು ಇವ್ರಿಗೊಂದು ಮಾಡೋದಲ್ರಿ. ವಿದ್ಯಾರ್ಥಿಗಳು ಅಂದ್ರೆ ವಿದ್ಯಾರ್ಥಿಗಳು ಯಾರು ಸಮಾನತೆ ನೋಡ್ಕೋಬೇಕು. ಅವ್ರಿಗೆ ಅಷ್ಟು, ಅವ್ರ ಪಾಸಿಗೆ ಅಷ್ಟು ರೊಕ್ಕ, ಇವ್ರ ಪಾಸಿಗೆ ಇಷ್ಟು ರೊಕ್ಕ, ಅದು ಇರಬಾರ್ದು ಸರ್. ವಿದ್ಯಾರ್ಥಿಗಳಲ್ಲಿ ಇವರ ಜಾತಿ ಭೇದ ಮಾಡ್ಬಾರ್ದಂತಾರ್ರಿ, ಮತ್ತು ಇವ್ರ ಮಾಡ್ತಾರಲ್ರಿ ಸರ.
90% ಅದಾವ ನಾವು ಜಾಬ್ ಆಗಿರಲ್ಲ, 70% ಜಾಬ್ ಆಗಿರ್ತಾನ.
ಏನ್ ಮಾಡ್ರಿ ಸರ? ನಾವೇನು ರೈತರು ಯಾರು ಒಬ್ರದ್ದು ತಿನ್ನಲ್ರಿ, ನಮ್ದ ಏನೋ ರಗಡು ಮಂದಿ ತಿಂದು ಹೋಕ್ಕಾರಿ ಸರ.
ತಿಂದು ಹೋಗ್ತಾರ್ರಿ ರೈತರದು.
ಒಬ್ಬ ರೈತ ಮಗ ಕಷ್ಟಪಟ್ಟು ಓದಿರ್ತಾನ ಅಂದ್ಮೇಲೆ
ನಾವು ಎಲ್ಲ ಓದಿ ಎಲ್ಲ ಮಾಡಿ ಸರ. ಈಗ ನಾವು ರೈತರು, ನಮ್ಮಲ್ಲಿ ರೈತರಲ್ಲಿ ಭೇದ ಭಾವ ಇಲ್ಲವಲ್ಲ, ರಕ್ತದಲ್ಲಿ ಭೇದ ಭಾವ ಇಲ್ಲ, ಅದರಲ್ಲಿ ವಿದ್ಯಾರ್ಥಿಗಳಿಗೆ ಯಾಕೆ ಭೇದ ಭಾವ?
ಇಲ್ಲ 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 ಇಲ್ಲ,
ಈಗ ಈ ವಿದ್ಯಾರ್ಥಿಗೆ ಈ ಜಾತಿ ವಿದ್ಯಾರ್ಥಿಗೆ ಇಷ್ಟು ಕಮ್ಮು, ಈ ವಿದ್ಯಾರ್ಥಿ ಜಾತಿಗೆ ಇಷ್ಟು ಹೆಚ್ಚು ಯಾಕಿರೋದು? ವಿದ್ಯಾರ್ಥಿಗಳು ಅಂದ್ರೆ ವಿದ್ಯಾರ್ಥಿಗಳು ಎಲ್ಲರೂ ಮಕ್ಕಳ ಅಲ್ಲ, ಅವರಿಗೆ ಸಮಾನತೆ ಕೊಡ್ಬೇಕಂತ. ಲ್ಯಾಪ್ಟಾಪ್ ಕೊಡ್ತಾರೆ ಸರ. ಈಗ ನೋಡ್ರಿ, ಪಾಸ್ ಒಬ್ಬರಿಗೆ 50 ತೊಗೊಂತಾರ, 150 ತೊಗೊಂತಾರ, ಒಬ್ರಿಗೆ ಎಷ್ಟು ತೊಗೊಂತಾರ, 1000 ತೊಗೊಂತಾರ, 11 ಒಟ್ಟ ಸಮಾನತೆ. ಅವ್ರಿಗೆ 1100 ಇರಲಿ, ಇವ್ರಿಗೆ 1100 ಇರಲಿ, ಬೇಡ ಅಲ್ಲ ಸರ್.
ಅದು ಸರಿ.
ಅವ್ರಿಗೆ ಎಟ್ಟಿರುತ್ತೆ ಅಷ್ಟೇ ಇರಲಿ ಸರ್.
ಜಾಸ್ತಿ
ಅವ್ರ ಸ್ಕಾಲರ್ಶಿಪ್ ಜಾಸ್ತಿ ಇರುತ್ತೆ ರೀ, 40% ಮಾಡಲಿ, ನಾವು 80% ಮಾಡಿದ್ರೆ ನಮ್ಗೆ ಇಲ್ಲ ಅನ್ ಸರ್. ಅದು ಶಿಕ್ಷಣದಲ್ಲಿ ಬದಲಾವಣೆ ಆಗ್ಬೇಕು, ರೈತರಲ್ಲಿ ಬದಲಾವಣೆ ಆಗ್ಬೇಕು.
ಕ್ಷೇತ್ರ ಒಂದ ಅಲ್ರಿ, ಪ್ರತಿಯೊಂದು ಕ್ಷೇತ್ರದಾಗ ಜಾತಿ ಮೀಸಲಾತಿ ಇರಬಾರ್ದು.
ಒಟ್ಟು ಬರೀ ಜಾತಿ ಜಾತಿ.
ಈಗ ನಾವು ನೀವು ಅಂತಂಬ್ರು ಅಷ್ಟೇ ರೀ, ಅಂತಂಬ್ರು ಹಳೆಯ ಮಾವ ಅಷ್ಟೇ ರೀ ನಮ್ದು. ಏನಿದ್ರು ಅವ ಏ ಆ ಜೊತೆವ ಈ ಜೊತೆವ ಅನ್ನೋದಿಲ್ರಿ, ಎಲ್ಲರಿಗೂ ರಗತ್ತಿರೋದು ಅದ, ಎಲ್ಲರೂ ಊಟ ಮಾಡೋದು ಅದ ರೀ.
ಸಿದ್ದರಾಮಯ್ಯ ಪರಿಹಾರ ಬಿಟ್ಟು 4 ಚೀಲ ಖರ್ಚು ಅಟ್ಟು ಮಾಡಿಲ್ರಿ, ಸುಳ್ಳು ಹೇಳ್ಬಾರ್ದ್ರಿ.
ಎಷ್ಟು ಖರ್ಚಾಗೈತಿ?
ಏಟಾಗೈತಿ?
ಒಂದು 20-30 ಸಾವಿರ ಮಾಡಿವ್ಯಾ.
ಎಷ್ಟು ಬಂದೈತಿ ಇಲ್ಲಿ?
ನಾವು ಈಗ ಒಂದು 4 ಚೀಲ ಬಂದೈತಿ, ಇನ್ನೊಂದು 4 ಚೀಲ ಅದಾವ.
ಇಲ್ಲಿ ಒಟ್ಟು ಲಾಭ ಐತೆ ಹಂಗಾರ?
ಎಲ್ಲಿ ಲಾಭ ಐತಿ?
ನೋಡಿ ಅದನ್ನ.
ಮಳೆ ಆಗವಲ್ದು.
ನೀ ಬಿತ್ತಿದ್ದೇಳು, ಬೆಳೆದಿದ್ದೇಳು, ಅದು ಗೊಬ್ಬರ ಹಾಕಿದ್ದೇಳು, ಎಲ್ಲ ಬೀಜದ್ದೇಳು, ಎಲ್ಲ ಹೇಳು.
ಬಿಡು.
ಲಾಭ ಐತೆ ಹಂಗಾರ ನಿಮ್ಗೆ?
ನಾ ಟಿವಿ ಬರ್ತೀವಿ ಹೇಳ.
ಹಾಂ, ಆಟ ಬರ್ತದ ಏ ಆಟ ಬಂದ ಆಟ ಬರ್ತೈತಿ.
ಎಲ್ಲ ರೈತರು ಲಾಭ ಇಲ್ಲ ಅಂತಾರೆ, ನೀವು ಒಬ್ರು ಲಾಭ ಹೆಂಗ ಬರ್ತೈತಿ?
ಅವರು ತೀರ ಹೊಲ ದುಡಿಯಂಗಿಲ್ಲ ನೋಡು, ಅವ್ರಿಗೆ ಬರಂಗಿಲ್ಲ. ಕಸ ತೆಗಿಲಿಕ್ಕಂದ್ರ ಅವ್ರಿಗೆ ಬರೋದಿಲ್ಲ. ನಮ್ದು 2 ಕೂರಿಗೆ ಐತಿ,
8 ಎಕರೆ.
8 ಎಕರೆ ಐತಿ.
ಮತ್ತೆ ದುಡಿಬೇಕು.
ಏನ್ ದುಡಿತಿ ನೀನ್? ಹೊಲ 8 ಎಕರೆ ಇಟ್ಕೊಂಡು ಇನ್ನೊಬ್ರು ಹೊಲ ದುಡಿತ್ಯಾ?
ಮತ್ತೆ ಹೋಗ್ಬೇಕು ಹೊಟ್ಟೆ ತುಂಬಲಿಕ್ಕಂದ್ರ.
ಹಾ, ಮತ್ತ ಅದನ್ನ ಹೇಳ. ಅದ ಸರ್ಕಾರ ಕರೆಕ್ಟಾಗಿ ಬೆಳೆ ಮಾಡ್ತಂದ್ರ ನಿನಗ ಬೆಳೆ ಹಾನಿ, ರೈತರ ಸಾಲ ಮನ್ನಾ ಏನೋ ಬ್ಯಾಡ ನಿನಗ.
ಏ ಮಾಡಲ್ಲ ಸಿದ್ದರಾಮಯ್ಯ,
ರೈತ ಸಾಲ ಮನ್ನಾ ಮಾಡತ್ತಿ ಹೇಳ.
ಹಾ, ಮತ್ತ ಅದನ್ನ ಹೇಳು ಪುಣ್ಯಾತ್ಮ, ಅದನ್ನ ಹೇಳ.
ಸಾಲ ಮಾಡ್ಬೇಕು.
ಈ ವರ್ಷ ಬರಗಾಲ ಬಿದ್ದು ಕಣ್ಣಿಗೆ ಕಂಡದ್ದೈತಿ, ಇದು ಹೇಳ್ಬೇಕಾಗಿದ್ದೇನಿಲ್ಲ. ಎಲ್ಲಾ ರೈತರಿರೋದು ಒಂದೇ ಕಷ್ಟ. ರೈತರಿಗೆ ಹೆಲ್ಪ್ ಮಾಡ್ರಿ. ಬಸ್ ಚಾರ್ಜ್ ಫ್ರೀ ಮಾಡಿದ್ನೆ, ಅದು ಫ್ರೀ ಮಾಡಿದ್ನೆ, ಇನ್ನೊಂದು ಫ್ರೀ ಮಾಡಿದ್ನೆ, ಅದು ಬೇಕಾಗಿಲ್ಲ.
ಹೆಂಗಸರು.
ಇಲ್ಲಿ ರೈತರು ನೋಡ್ರಿ ಕಷ್ಟನ, ರೈತರು ಎಷ್ಟು ಕಷ್ಟ ಪಡ್ತಾರಂತ ಒಂದು ದಿವಸ ಬಂದು ಹೊಲ್ದಾಗ ನೋಡ್ರಿ ನೀವು. ರೈತರಿಗೆ ಬಳದ ಬೆಳೆಗ ಕರೆಕ್ಟಾಗಿ ಬೆಳೆ ಸಿಗವಲ್ದು, ಅದನ್ನ ಸ್ವಲ್ಪ ವಿಚಾರ ಮಾಡ್ರಿ, ರೈತರದ್ದು ಅರ್ಥ ಮಾಡ್ಕೇರಿ ಸಿದ್ದರಾಮಯ್ಯ ಅವರೇ.
ಯಾರಿಗೋ ರೈತರಿಗೆ ಯಾರಿಗೂ ಏನೋ ಹೆಲ್ಪ್ ಮಾಡಿಲ್ಲ ನೀವು, ಏನೋ ಮಾಡಿಲ್ಲ. ಮುಂದಿನ ಸತ ನೀವು ಸತ್ರು ಬರೋದಿಲ್ಲ.
ಕೇಂದ್ರ ಸರ್ಕಾರದಿಂದ ನಮಗೇನು ಅನುಕೂಲತೆ ಇತ್ತು ಅದರೊಳಗೇನು ಲೋಪ ಆಗಿಲ್ಲ ರೀ. ರಾಜ್ಯ ಸರ್ಕಾರದಿಂದ ನಮಗೇನು ಹೆಲ್ಪ್ ಇತ್ತು ಅವೆಲ್ಲ ಹಳ್ಳ ಹಿಡಿದು ಹೋಗ್ಬಿಟ್ಟವ್ರು. 200 ಯೂನಿಟು ಅಂದರು, 100 150 ಬರೋ ಕರೆಂಟ್ ಬಿಲ್ಲು 1,500 2,000 ಕಟ್ಟಿದ್ವಿ ಉದಾಹರಣೆಗೆ. ಮತ್ತು ಸ್ಕೂಲ್ ಮಕ್ಕಳೆಲ್ಲ ಜೋತ್ ಬಿದ್ದು ಸ್ಕೂಲ್ಗೆ ಹೋಗ್ಬೇಕಾತು. ಶಿವಾನಂದ ಪಾಟೀಲ್ ಕಚೇರಿಗೆ ಬಿಡ್ರಿ ಅವ, ಆ ಹೆಣ್ಮಗಳು ಹೆಂಗೆ ಮಾತಾಡ್ಬಿಟ್ಟ ಗೊತ್ತೈತಲ್ಲ. ಮತ್ತು ನಾವ ರೊಕ್ಕ ಕೊಡ್ತೀವಿ ಶಿವಾನಂದ ಪಾಟೀಲ್ಗೆ, ಯಾಕೆ ಉರ್ಲಕ್ಕೆ ಹೋಗ್ಬಾರ್ದು? ನಾವೆಲ್ಲ ರೈತರು ಸೇರಿ 1 ಕೋಟಿ ಕೊಡ್ತೀವಿ ನಾವು, ಊರ್ಲಾಕ್ ಕೇಳಿ ಇವತ್ತವರು. ಅವರು ನಿಜವಾಗಿ ನಮ್ಮ ತಂದೆ ತಾಯಿ ರೈತರು, ಒಕ್ಕಲ್ತನದೊಳಗೆ ದುಡ್ದು ಬಂದ ರೈತರ ಮಕ್ಕಳು ನಾವು ಅನ್ನೋ ಅಭಿಮಾನ ಅವರಲ್ಲಿದ್ದರೆ ನಮ್ಮಂಥ ರೈತರಿಗೆ ಅನ್ಯಾಯ ಮಾಡಲ್ಲ ಅವರು. ಈ ಕಾಂಗ್ರೆಸ್ ಗೌರ್ಮೆಂಟ್ 70 ವರ್ಷದಿಂದ ನಮಗೇನು ಮಾಡೈತೆ ರೀ? ಅಲ್ಲ, ನಮಗೇನು ಮಾಡೈತಿ 70 ವರ್ಷದಿಂದ ಇಲ್ಲಿವರೆಗೆ? ಇದು ಚತುಷ್ಷಷ್ಟಿ ರೋಡ್ ವಾಜಪೇಯಿ ಅವರು ಇದನ್ನು ಪ್ರೊಜೆಕ್ಟ್ ಮಾಡಿದರು.
ಗಂಗಾ ಕಾವೇರಿ ಏಕೀಕರಣನ ಲಕ್ಷ್ಮಣ ಮೆನನ್ ಪ್ರಾಜೆಕ್ಟ್ ಮಾಡಿದರು. ಈ ರೋಡ್ ಏನೈತೆ ಚತುಷ್ಷಷ್ಟಿ ರೋಡು ವಾಜಪೇಯಿ ಪ್ರಾಜೆಕ್ಟ್ ಮಾಡಿದರು. ಆ ಪೈಲ್ನ ಇವರು ಕಿತ್ತು ಹಿಂದೆ ಹೋಗಿದ್ಬಿಟ್ರು ಇಂದ್ರಮ್ಮ. ಅಲ್ಲಿಂದ ಇಲ್ಲಿವರೆಗೂ ಒಳ್ಳೆ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗೋರ್ಗು ಆ ರೋಡ್ ಹಂಗೆ ಬಿತ್ತು. ಎಷ್ಟು ತಂದೆ ತಾಯಿ ಮಕ್ಕಳು ಕಳ್ಕೊಂಡ್ರು, ಎಷ್ಟು ಮಕ್ಕಳು ತಂದೆ ತಾಯಿ ಕಳ್ಕೊಂಡ್ರು, ಎಷ್ಟು ಅನಾಹುತ ಆದವು. ಈಗ ಆ ರೋಡ್ ಆತು, ಏನೇನೋ ಸಾವು ನೋವು ಇಲ್ಲ. ಇದು ಹುಬ್ಬಳ್ಳಿ ಮತ್ತು ಧಾರವಾಡ ನಡುವೆ ವಾರಕ್ಕೆ 4 ಆಕ್ಸಿಡೆಂಟ್ ಆಗವು. ಇವತ್ತು ಒಂದರ ತಂದು ಬಂದು ತೋರ್ಸನ್ರಿ ಅವ್ರಿಗೆ, ಒಂದು ತೋರ್ಸಾಕ್ತಾ ಇಲ್ಲ. ಅದೇ ನಾವು ತಪ್ಪು ಮಾಡೇವ್ರಿ. ನಾವು ಒಂದಿನಕ್ಕೆ ಮತ್ತು ಗ್ಯಾರಂಟಿಗೆ ತಲೆಬಾಗಿ ನಾವು ನಮ್ಮ ಓಟ್ ಮಾರ್ಕೊಂಡ್ಬಿಟ್ವಿ. ಅದೇ ನಮ್ಮ ಅನುಭವ. ಈಗ ಅದನ್ನ ನಾವು ಅನುಭವಿಸಾಕತ್ತೀವಿ. ಈಗ ನಾನಾದರೂ ಟಿಕೆಟ್ ಕೊಡ್ತಾರಂದ್ರೆ ನಾನು ಒಂದು ಜಾತಿನೇ ತಿಳಿಯೋನ ರೀ. 10,000 ಕೊಟ್ಟು ಬಿಡುಗಡೆ ಮಾಡ್ತೀನಿ ನಾವು ಒಂದು ಕೋಮಿಗೆ. ಸಿದ್ದರಾಮಯ್ಯನವರು ಹುಬ್ಳಿಗೆ ಬಂದಾಗ ಅಂದ್ರೆ ಒಂದೇ ಕೋಮಿಗೆ ಅಂತ ಯಾಕೆ ಅನ್ಬೇಕು 10,000 ಕೋಟಿ? ನಮ್ಮ ಕರ್ನಾಟಕದೊಳಗೆ 28 ಥರ ಜನತೆ ಐತಿ, ಎಲ್ಲರಿಗೂ ಬಿಡುಗಡೆ ಮಾಡ್ಬೇಕಿತ್ತಲ್ಲ, ಒಂದೇ ಕೋಮಿಗೆ ಅಂತ ಅವ್ರಿಗೆ ಯಾಕೆ ಬರಬೇಕು? ಹಬ್ಬ ಹರಿದಿನಗಳು ಎಲ್ಲರಿಗೂ ರಜಾ ಕೊಡಬೇಕು, ಒಂದೇ ಕೋಮಿಗೆ ಯಾಕೆ ಕೊಡಬೇಕು?
ಈಗ ಹೆಣ್ಮಕ್ಳು ಬಸ್ ಫ್ರೀ ಇದೆ, ನಾನು ಎಲ್ಲಿ ಸಿಕ್ಕಲ್ಲಿ ಹೊಂಟ್ರ ಅಂತ ಹೇಳ್ರಿ.
ಮಂತ್ಯಾನ ಹಳ್ಳ ಹಿಡ್ದು ಹೋಗ್ಬಿಟ್ಟವ್ರಿ. 110 ರೂಪಾಯಿ ತೊಗರಿಬೇಳೆ ಎಲೆಕ್ಷನ್ಗಿಂತ ಮೊದ್ಲು, 160 ತೊಗರಿಬೇಳೆ ಇವತ್ತು, 110 ರೂಪಾಯಿ ತೊಗರಿಬೇಳೆ ಎಲೆಕ್ಷನ್ಗಿಂತ ಮೊದ್ಲು 160 ಈಗ. ಹೌದಿಲ್ರಿ? ನೋಡ್ರಿ, ಫಲಾನುಭವಿಗಳಿಗೆ ಸರಿಯಾಗಿ ಸಿಗೋದೇ ಇಲ್ಲ. ಕೇಂದ್ರದ ಅಕ್ಕಿ ಸಿದ್ದರಾಮಯ್ಯನವ್ರ ಚೀಲ ಈ ಥರ ಯಾವ ರೈತಿಗೆ ಸರಿಯಾಗಿ ಫಲ ಸಿಕ್ಕತ್ತೆ ಹೇಳ್ರಿ ನೀವು. ಹಿಂಗಾಗಿ ರೀ ನಾವು ಈ ಗ್ಯಾರಂಟಿಗೆ ತಲೆಬಾಗಿ ನಾವೇನು ಓಟ್ ಹಾಕಿದ್ವಿ, ನಾವು ಹುಚ್ಚರು, ನಾವು ಭಾಳ ಹುಚ್ಚರು. ನಮ್ಮ ಒಂದು ಏಳಿಗೆ 10 ವರ್ಷ ಮುಂದೆ ಹೋತ್ರಿ. ಈಗ ನಮ್ಮ ಊರಾಗ ರೀ, ಇವ್ರ ಊರಾಗ, ಇವ್ರ ಊರಾಗ ರೀ ಸಭಾಮಂದಿರ ದೇವಸ್ಥಾನಗಳು ಬರುವಂಥ ಅನುದಾನಗಳು ಹಳ್ಳ ಹಿಡಿದೋದು ಯಾಕೆ ಬರ್ತದೆ? KSRTC conductor driver ಕೊಡೋಕೆ ದುಡ್ಡಿಲ್ಲ. ಇನ್ನು ನಮ್ಮ ದೇವಸ್ಥಾನಗಳಿಗೆ ಅವ್ರು ಅನುದಾನ ಎಲ್ಲಿಂದ ಕೊಡ್ತಾರೆ? ನಮ್ಮ ಸಭಾಭವನಕ್ಕೆ ಅನುದಾನ ಎಲ್ಲಿ ಕೊಡ್ತಾರೆ? ಅದೆಲ್ಲ ಸೊನಾಟ ಪ್ರಕಾರ ಕೋರ್ಟ್ ಒಂದು ತೀರ್ಮಾನ ಮಾಡಿತ್ರಿ. ಇವ್ರೇನು ಪ್ರಣಾಳಿಕೆ ಬಿಡುಗಡೆ ಮಾಡ್ತಾರಲ್ಲ, ಆ ಪ್ರಣಾಳಿಕೆ ಒಂದು ಚೌಕಟ್ಟಿನ ಒಳಗಿರ್ಬೇಕು. ಸಿದ್ದರಾಮಯ್ಯನವ್ರು ಮಾಡಿದ್ದು ಚೌಕಟ್ಟಿನ ಹೊರಗೆ ಬಂದೈತಿ. ಕೊಡ್ಬೇಕು, ಎದ್ರದ್ದು ಅನುದಾನ ಕೊಡ್ತೀವಿ, ಗ್ಯಾರಂಟಿ ಕೊಡ್ತೀವಿ, ಸ್ಕೂಲ್ ಮಕ್ಕಳಿಗೆ ಬಟ್ಟೆ ಕೊಡಬೇಕು, ಅಂಗವಿಕಲರಿಗೆ ಮಾಶಾಸನ ಕೊಡಬೇಕು, ವಿಧವರಿಗೆ ಮಾಶಾಸನ ಕೊಡಬೇಕು, ರೇಷನ್ ಕೊಡಬೇಕು, ಹಾಂ ಮೆಡಿಸನ್ನಿಂದು ಇದೆಲ್ಲ ಇದೇನೋ ಕಾನೂನುಬದ್ಧವಾಗಿರುವಂಥದ್ದು.
ಎಲ್ಲ ಸ್ಕೂಲ್ ಮಕ್ಕಳಿಗೆ ಬಸ್ ಫ್ರೀ ಮಾಡ್ಬೇಕಾಗಿತ್ತು.
ಕರೆಂಟ್ ಬಿಲ್ಲು ಫ್ರೀ ಮಾಡ್ತೀನಿ, ಹಾಂ ಹೆಣ್ಮಕ್ಳು ಬಸ್ ಫ್ರೀ ಮಾಡ್ತೀನಿ, ಕಾನೂನು ಬಾಹಿರ ಇದು. ಇವತ್ತಿಲ್ಲ ನಾಳೆ ಸಿದ್ದರಾಮಯ್ಯವರು ಇದನ್ನು ಅನುಭವಿಸ್ಬೇಕಾಗತ್ತೆ ರೀ. ಇದನ್ನು ಕಾನೂನುಗಳು ಅಂತೇಳಿ ಕಾನೂನುಗಳು ಅವ್ರ ಮಾತು ಕೇಳಿ ಮಾಡಿದ್ದಿದ್ದು. ಈ ಪ್ರಾಜೆಕ್ಟ್ ಇಂಪ್ರೂವ್ಮೆಂಟ್ ಆಗಲ್ಲ, ಆದ್ರೆ ಮುಂದೊಂದು ದಿನ ಕೇಸ್ ಅನ್ನೋದು ಆಗ್ಬೋದು ಅಂತ ನನ್ನ ಅಭಿಮತ. ನೋಡ್ರಿ, ನಾವು ರೈತರ ಮಕ್ಕಳು ಆದರೂ ಕೂಡ ನಾವು ಹೊಡೆದಾಡೋದು ತಪ್ಪಲ್ಲ, ಪ್ರೀತಿ ಮಾಡೋದು ತಪ್ಪಲ್ಲ.
ಏನ್ ಬಯಸ್ತೀರಿ, ಕೇಳಿ.
ಎಲ್ಲರೂ ಸೇರಿ ಒಗ್ಗಟ್ಟಿಂದ ಬಯಸುವಂಥದ್ದು ನಮ್ಮಲ್ಲೇ ಒಂದೇ ಒಂದು ಕೂಗು ಅಂದ್ರೆ ನಮ್ಮ ಸಾಲ ಮನ್ನಾ ಆಗ್ಬೇಕು. ನಮ್ಮ ಪರಿಸ್ಥಿತಿ ಗಂಭೀರ ಆಗ್ಯಾವು. ನಾವು ಬೆಳೆದಂಥ ಬೆಳೆಗೆ ಸರಿಯಾಗಿ ಬೆಲೆ ಸಿಗಲ್ಲ.
ಪ್ರತಿಯೊಂದು ಬ್ಯಾಂಕ್ ಅಂತ ಹೇಳ್ರಿ.
ಸುರೂರು ಸರ್.
ಶಿರೂರು. ಎಷ್ಟು ತೊಗೊಂಬಂದ್ರಿ ಮೆಣಸಿನ್ಕಾಯಿ?
ಮೆಣಸಿನ್ಕಾಯಿ ಒಂದು 10 ಚೀಲ ತೊಗೊಂಡಿರಿ. ಮಳೆ ಇಲ್ಲ ಪಳಿ ಇಲ್ಲ ರೀ ನಮ್ಗೆ, ಬರಗಾಲ ಬೆಳೆ ಬೆಂಬಲ ಬೆಲೆ ಕೊಡಿಸ್ರಿ.
ಬೆಂಬಲ ಬೆಲೆ ಕೊಡ್ರಿ.
ದುಡಿದು ಇಷ್ಟ ಬಿಸಿಲ ದುಡಿದು ದನ ಕರಾಗ ಮಳೆ ಇಲ್ಲ ಮಾರಿಲ್ಲ ಏನಿಲ್ಲ, ರೈತ್ರಿಗೆ ಭಾಳ ತೊಂದರೆ ಐತ್ರಿ.
ದನ ಕರ ಉಪವಾಸ
ಅದನ್ನು ಸ್ವಲ್ಪ ನಿರ್ವಹಿಸಿ ಮಾಡ್ರಲ್ಲ. ಎಲ್ಲ ತೊಗೊಂತಾರೆ, ಹೇಳ್ತಾರೆ, ಏನೂ ಕೊಡಲ್ಲ. ರೈತರ ಬಗ್ಗೆ ಏನೂ ಇಲ್ಲ ಸರ. ರೈತರಿಗೆ ಎಷ್ಟು ಏನು ಓಟ್ ತೊಗೊಂತಾರೆ, ಎಲ್ಲ ತೊಗೊಂತಾರೆ, ಅದ್ರ ಬಗ್ಗೆ ಏನೂ ಇಲ್ಲ ಇಲ್ಲ ಮಾಹಿತಿನೂ ಕೊಡಂಗಿಲ್ಲ, ಏನೂ ಇಲ್ಲ ಇಲ್ಲ. ಈ ರೈತರಿಗೆ ಎಷ್ಟು ಗೋಳಾಟ ನೋಡ್ರಿ. ಈ ಸಲ ಮಾಲ್ ತಂದು 2,000, 3,000, 4,000, 5,000 ಹಾಕ್ರಿ. ರೈತರು ಎಲ್ಲಿ ಹೋಗ್ರಿ? ರೈತರ ಪರಿಸ್ಥಿತಿ ಏನೈತ್ರಿ? ಒಂದು ಎಕರೆಗೆ ಎಷ್ಟು ಖರ್ಚು ಐತ್ರಿ?
ಒಂದು ಎಕರೆ
ಒಂದು ಎಕರೆಗೆ 15ರಿಂದ ಹಿಡ್ಕೊಂಡು
50,000 ಖರ್ಚಾಗತ್ತೆ.
50,000 ಗಂಟ್ಲೆ ಖರ್ಚಾಕೈತ್ರಿ.
ಬರೀ ಕಸದಾಗ ಒಮ್ಮೆ ಒಮ್ಮೆ ಕಸ
ಬರೀ ಕಸದ ಹಾಕತ್ರಿ. 50,000 ಗೊಬ್ಬರ ಬೀಜ ಎಲ್ಲ ಹಾಕಿರ ಲಕ್ಷ ಗಂಟ್ಲೆ ಖರ್ಚಾಕೈತ್ರಿ.
ಆಮೇಲೆ ಬಿಡಿಸೋದು ಒಂದು ಎಕರೆಗೆ 50,000 ರೂಪಾಯಿ ಖರ್ಚಾಗೈತಿ.
ಖರ್ಚಿಗೆ
ಆಮೇಲೆ ಮತ್ತು ಬಿಡಿಸೋದು ಬೇರೆ. ಇದು ಒಂದು ದಿವ್ಸಕ್ಕೆ 300 ರೂಪಾಯಿ ಆಳ, ಒಂದು ದಿವ್ಸಕ್ಕೆ 300 ರೂಪಾಯಿ ಹೆಣ್ಣಾಳಿಗೆ ಒಂದು ದಿವ್ಸಕ್ಕೆ 50 ಮಂದಿ ಬಿಡ್ಸವ್ರು ಎಷ್ಟಾದ್ರಿ ಖರ್ಚು ಜಾಸ್ತಿ ಆಕತಿ, ಲಾಭನೇ ಇಲ್ಲ ಅದ್ರಾಗ. ಅದ್ರದ್ದು ಅದಕ್ಕನ ಆಗೋಲ್ದು. ಆಮೇಲೆ ಮಳೆ ಒಂದು ಕೈ ಕೊಡ್ತು,
ಎಣ್ಣೆ
ಎಣ್ಣೆ ಔಷಧ ಗಿೌಷಧ ಎಲ್ಲ ಸೇರಿ 3 ಎಕರೆಗೆ ನಂದು 2.5 ಲಕ್ಷ ರೂಪಾಯಿ ಖರ್ಚಾಗೈತೆ.
ತೋರ್ಸೋದು ಎಣ್ಣೆ
ಬಿಡಿಸ್ಕೊಂಡು ಇಲ್ಲಿ ತರ್ಬೇಕಾದ್ರೆ 2.5 ಲಕ್ಷ ರೂಪಾಯಿ ಮಾಲ್ ಇಲ್ಲ ನಂದು. ಪರಿಹಾರ ಸಿಗುವಂದ್ರೆ ಸರ್ಕಾರ ಮಾಡ್ಬೇಕು ಅದನ್ನ ಪರಿಹಾರ. ಇವೆಲ್ಲ ಈ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟಿದಾರಲ್ಲ, ಅವ್ನು ತೆಗಿಬೇಕು. ಅಲ್ಲ, 60 ವರ್ಷದವ್ರಿಗೆ ಕೊಡ್ಲಿ, ಒಪ್ಕೋತೇನೆ.
ಅದ ಇನ್ನೊಂದು 100 ರೂಪಾಯಿ ಹೆಚ್ಚು ಮೇಲೆ ಅವ್ರಿಗೆ
ಅವ್ರಿಗೆ ಫ್ರೀ ಬಸ್ ಕೊಟ್ಟು ಫ್ರೀ ಬಸ್ ಕೊಡಬಾರ್ದು, 2,000 ರೂಪಾಯಿ ಕೊಡಬಾರ್ದು. ಇವತ್ತಿನ ದಿವಸ ರೈತ ದೇಶದ ಬೆನ್ನೆಲುಬು.
ಏನಿಲ್ಲ, ಆ ಬೆನ್ನೆಲುಬು ಅವ್ರು
ಈಗ ಏನು ಮಾಡ್ಬೇಕು ಹಂಗಾರೆ? ಒಬ್ಬ ರೈತ ಒಂದು ಎಕರೆಗೆ ಎಷ್ಟು ಖರ್ಚು ಮಾಡಿರ್ತಾನ, ಅದ್ರ ಲಾಭ, ಆ ಲಾಭಾಂಶ ಸಿಗೋಣ ಹಂಗೆ ಬೆಂಬಲ ಬೆಲೆ ಕೊಡ್ಬೇಕು.
ಅದು ಲಾಭ ಸಿಗುತ್ತೆ.
ಅವರು ಕೇಂದ್ರದವರು ಕೊಡಬೇಕು. ತೊಗೊಂಡು ಏನು ಮಾಡೋದು? 2,000 ರೂಪಾಯಿಂದ ಏನಾಗತ್ತೆ? ಒಂದು ವಾರದ ಒಬ್ಬಕ್ಕೆ ಹೆಣ್ಣಾಳೆ ಪಗಾರ ಆಗಂಗಿಲ್ಲ. ಅದು ಎಲ್ಲಿ ಬಡ್ಡಿ ಮಾಡ್ಯಾರ? ನಾವು ನೀನಿಲ್ಲ ಮೊನ್ನೆ ರಿನ್ಯೂವಲ್ ಮಾಡಿ ಬಂದ 8,000 ರೂಪಾಯಿ ಕಟ್ಟಿ 1,80,000 ರೂಪಾಯಿ ನನ್ನ ಒಂದು ಹೆಕ್ಟರ್ ತೆಗೆದಿದ್ದೆ 1,80,000 ರೂಪಾಯಿ. ಅದ್ರದ್ದು ಮೊನ್ನೆ 1,80,000 ರೂಪಾಯಿ ಉಯ್ತು 8,000 ರೂಪಾಯಿ ಬಡ್ಡಿ ಕಟ್ಟಿ ಬಂದನು. ಎಲ್ಲಿ ಏನು ಮನ್ನಾ ಮಾಡ್ಯಾರ?
ನಿನ್ನೆರ 75,000 ನಾ ಬಡ್ಡಿ ಕಟ್ಟಿ ಬಂದೇನಿ.
ಮತ್ತು
ಇವರು ಯಾವ್ದು ಮನ್ನಾ ಮಾಡ್ತಾರೆ, ಯಾವ್ದು ಬಿಡ್ತಾರೆ, ಅವ್ರ ಮ್ಯಾಗ ಇವ್ರು ಹಾಕೋದು, ಇವ್ರ ಮ್ಯಾಗ ಅವ್ರು ಹಾಕೋದು. ಅವ್ರು ಸಾಲ ಮನ್ನಾ ಮಾಡೋದು ಬೇಡ, ನಮ್ಮ ರೈತರ ಮಾಲಿಗೆ ಬೆಲೆ ಕೊಟ್ರೆ ನಮ್ಗೆ ಸಾಕು, ನಾವು ದುಡ್ಕೊಂಡು ತಿಂತೇವೆ, ಮತ್ತು ಅವ್ರಿಗೆ ಹಾಕ್ತೇವೆ.
ಬೆಂಬಲ ಬೆಲೆ ಕೊಟ್ರೆ ಸಾಕು. ಆಮೇಲೆ ಅದೊಂದು
ನಾವು ದುಡ್ದದ್ದಕ್ಕೆ ನಮ್ಗೆ ಕೊಟ್ರೆ ಸಾಕು, ನಮ್ಗೆ ಅವ್ರು ಕೊಡೋದು ಬೇಕಾಗಿಲ್ಲ, ನಾವು ಇದನ್ನ ಮಾಡ್ತೇವೆ ರೀ.
ನೋಡ್ರಿ, ಪ್ರತಿಯೊಬ್ಬರು ರೈತರ ತಿಂತಾರೆ, ಎಲ್ಲ ವ್ಯಾಪಾರಸ್ಥರು ಹಿಡ್ಕೊಂಡು ದಲ್ಲಾಳಿಗಳನ್ನ ಹಿಡ್ಕೊಂಡು ಎಲ್ಲರೂ ರೈತನ ಮ್ಯಾಗ ಜಗತ್ತು ನಡೆದೈತಿ. ಖರೆ ರೈತಗೆ ಕಿಮ್ಮತ್ತಿಲ್ಲ.
ಮುಂದೆ ರೈತರು ಬೆನ್ನಲ್ಲಿ ಬರ್ತಾರೆ, ಬೆನ್ನು ಕತ್ತರಿಸ್ಬಿಡ್ತಾರೆ.
ಅಲ್ಲ, ಅವರ ಮಾಡಿರೋದನ್ನ
ಫಸ್ಟ್ ರೈತರಿಗೆ ಬೆನ್ನಲ್ಲಿ ಒಂದು ಭಾಷಣ ಮಾಡ್ತಾರೆ, ಈ ಕಡೆ ರೈತರಿಗೆ ಬೆನ್ನ ತೆಗೆದು ಬಿಡ್ತಾರ.
ಅನಿಲ ಅಂಬಾನಿ ಅಂತವ್ರಿಗೆ ಎಷ್ಟೋ ಸಾವಿರ ಲಕ್ಷ ಕೋಟಿ ಗಂಟ್ಲೇನ ಮನ್ನಾ ಮಾಡಿದ್ರೆ ಅವ್ರದ್ದು. ರೈತರನ್ನ ಯಾರು ಕೇಳ್ತಾರ?
ಅಲ್ರಿ, ಅವ್ರಿಗೆ
ಇವತ್ತು ಕೇಂದ್ರ ಸರ್ಕಾರ ಹಿಡ್ಕೊಂಡ, ರಾಜ್ಯ ಸರ್ಕಾರ ಹಿಡ್ಕೊಂಡ ಪ್ರತಿನ ವರ್ಷ. ಈ ವರ್ಷ ನೋಡ್ರಿ, ಅಲ್ಲ ಈ ವರ್ಷ ಒಂದ್ ನಿಮಿಷ, ಈ ವರ್ಷ ಮಳಿ ಲುಕ್ಸಾನ, ಮಳಿ ಆಗ್ಲಾರ್ದಕ್ಕೆ ಲುಕ್ಸಾನ ಅದೀವ.
ಭಾಳ
ಕೆನಾಲ್ ಬರಲಿಲ್ಲ, ಒಂದು 15 ದಿವ್ಸಕ್ಕೆ ಒಂದ್ಸಲ ನೀರು ಬಿಟ್ಟು ಎಲ್ಲಿ ಬರ್ತೈತೆ ಅದು?
ಕೈಲಿ ಈಗ 2 ಚೀಲ ಮೆಣ್ಸಿನ್ಕಾಯಿ ತಂದೀವಿ, ಈಗ 3,500 ರೂಪಾಯಿ ಬರೀ ಗಾಡಿ ಬಾಡಿಗೆ ಬಂತು, 100 ರೂಪಾಯಿ 3 ರೂಪಾಯಿ ಕಮಿಷನ್ ಮುರಿತಾರ.
ಕೇಂದ್ರ ಸರ್ಕಾರ ಎಷ್ಟು ಕೊಡಕತ್ತೈತೆ ರೊಕ್ಕ ಈಗ ಒಂದು ವರ್ಷಕ್ಕೆ? ಎಷ್ಟು ಕೊಡ್ತೈತೆ ರೀ? 2,000 ರೂಪಾಯಿ. 24,000 ರೂಪಾಯಿದಾಗ ಏನಾಗತ್ತೆ? ಒಂದು ಎಕರೆ ಹೊಲ ಬೀಜದ ಗೊಬ್ಬರ ಆಗಂಗಿಲ್ಲ. ನಾವು 1,500 ರೂಪಾಯಿಗೆ ಒಂದು ಸೇರ್ ಬೀಜಕ್ಕೆ, ಈ ಮೆಣಸಿನ್ಕಾಯಿಗೆ 1,500 ರೂಪಾಯಿಗೆ ಒಂದು ಕೆಜಿ ಒಂದು ಕೆಜಿ ತೊಗೊಂಡಿವಿ. ಒಂದು ಎಕರೆಗೆ 10,000 ರೂಪಾಯಿ ಗೊಬ್ಬರ. ಸರ್ಕಾರ ರೈತರನ್ನ ನೋಡಬೇಕು, ಒಂದು ಒಳ್ಳೆಯ ಬೆಲೆ ನಿಗದಿ ಮಾಡ್ಬೇಕು, ಒಳ್ಳೆಯ ಬೆಲೆ ನಿಗದಿ ಮಾಡಬೇಕು ರೈತರನ್ನ. ಮತ್ತೆ ಇಲ್ಲಾಂದ್ರೆ ಅನಿವಾರ್ಯವಾಗಿ ನಾ ಹಗ್ಗಕ್ಕೆ ಹೋಗೋದಾಕತಿ, ಗಿಡಕ್ಕೆ ಹಗ್ಗ ತೊಗೊಂಡು ಹೋಗ್ಬೇಕಾಗತ್ತೆ.
ಗಿಡಕ್ಕೆ ಹಗ್ಗ
ಈ ಸಾರಿ ಮಳೆ ಆಗಿಲ್ಲಲ್ಲ, ಅಲ್ಲ ಈ ಮಳೆ ಆದಾಗಂತೂ ಬಿಡ್ರಿ, ಮಳೆ ಆಗಿಲ್ಲ ಈ ಸಲ ಬರಗಾಲ ಬಿದ್ದೈತಿ. ಸಾಲ ಮನ್ನಾ ಮಾಡ್ಬೇಕು ರೈತರದ್ದು. ಇದನ್ನೆಲ್ಲ ಬಿಟ್ಟಿ ಭಾಗ್ಯಗಳನ್ನ ಬಿಟ್ಟು ರೈತರ ಸಾಲ, ಯಾಕಂದ್ರೆ ರೈತ ದುಡ್ದಾಗ ಜಗತ್ ನಡೀತೈತಿ ಉಣ್ಣ ಊಟಕ್ಕೆ.
ಒಟ್ಟು ಸಾಲ ಮನ್ನಾ ಮಾಡ್ಬೇಕು, ಸಾಲ ಮನ್ನಾ ಮಾಡ್ಬೇಕು
ಸರ್. ಎಲ್ಲರಿಗೆ ಎಲ್ಲ BPL ಕಾರ್ಡ್ದವ್ರಿಗೆ, ಎಲ್ಲರೂ BPL ಕಾರ್ಡ್ದವ್ರು ಎಲ್ಲರೂ ಬಡವ್ರನ್ನ ಅಲ್ಲ, ಎಲ್ಲ APL ಇದ್ದವ್ರು ಎಲ್ಲರೂ ಶ್ರೀಮಂತನ ಅಲ್ಲ. ಅವರು ತೋರ್ಸಾಕಟ್ಟ ಜಮೀನು ಇಟ್ಟಿರ್ತಾರೆ ಅವರು, ಅವು ದೋ ನಂಬರ್ ವ್ಯವಹಾರದವರು, ಕ್ರಿಶ್ಚಿಯರು ದೊಡ್ಡ ದೊಡ್ಡ ಎಲ್ಲ ದೊಡ್ಡ ದೊಡ್ಡ ಇವು ಅದಾವ, ಫ್ಯಾಕ್ಟ್ರಿ ಅದಾವ.
ನಮ್ಮ ಹೆಸರು ರಮೇಶ್ ಅಂತ. ನಾವು 18 ಚೀಲ ತಂದ್ರಿ. ಸರ್ಕಾರ ರೈತರಿಗೆ ಬೆಂಬಲ ಬೆಲೆ ಕೊಡ್ಬೇಕು ನಮ್ಗೆ. ಈಗ ಸಾಲ ಮನ್ನಾ ಮಾಡ್ಬೇಕು. ಈಗ 18 ಚೀಲ ತಂದೇವು ಅಂದ್ರೆ ನಮ್ದು ಒಂದು 2-2.5 ಲಕ್ಷ ರೂಪಾಯಿ ಖರ್ಚಾಗೈತಿ. 350 ರೂಪಾಯಿಗೆ ಒಂದು ಆಳು ಅದಾವು. ರೈತರದ್ದು ಸಿಕ್ಕಾಪಟ್ಟೆ ಖರ್ಚೈತಿ. ಅವ್ರ ಗುದ್ದೊಂದು ಕೇಸ್ ಹಂಗೆ ಓಟ್ ಬಂದ ಹೊತ್ನ್ಯಾಗ ರೈತಂದು ನಾವು ಬೆನ್ನೆಲುಬಾಗಿ ನಿಂದಿರ್ತೀವಿ, ನಾವು ರೈತರಿಗೆ ಅದನ್ನು ಮಾಡ್ತೇವೆ ಇದನ್ನು ಮಾಡ್ತೇವೆ ಅಂತ ಆಶ್ವಾಸನೆ ಕೊಟ್ಟು ಕೇಸಿ ಹೇಳ್ತಾರೆ.
ರೈತ ಬೆನ್ನೆಲುಬು ಅಂತ
ಲೋಕಸಭೆ ಎಲೆಕ್ಷನ್ ಮತ್ತು ತಮ್ಮದ ತಾವು ಗೋಪಾಲ ತುಂಬ್ಕೋತಾರೆ. ಈಗ ರೈತರಿಗೆ ಬಂದು ಕೇಸಿ ನಾವು ಮುಂದೆ ಅದನ್ನ ಸಾಲ ಮನ್ನಾ ಮಾಡ್ತೀವಿ ಗ್ಯಾರಂಟಿ ಕೊಡ್ತಾರೆ. ರೈತರು ಸಾಲ ಮನ್ನಾ ಮಾಡ್ಬೇಕು, ಮತ್ತು ರೈತರಿಗೆ ಅನುಕೂಲ ಆಗ್ಬೇಕು, ಮತ್ತು ರೈತರಿಗೆ ಅನುಕೂಲ ಆಗುವಂಗೆ ಬೆಂಬಲ ಬೆಲೆ ಕೊಡ್ಬೇಕು. ಬಿಟ್ಟಿ ಭಾಗ್ಯಗಳನ್ನ ಎಲ್ಲ ತೆಗಿಬೇಕು.
ಒಂದು ನಿಮಿಷ ರೀ, ಇದೇನು ಅಲ್ಲ, ಈ ಸರ್ಕಾರ ಕೇಂದ್ರ ಸರ್ಕಾರ ಏನು ಬಾಕಿ, ಕೇಂದ್ರ ಸರ್ಕಾರ ಏನಿದೆ ಅಲ್ಲ, ಕೇಂದ್ರ ಸರ್ಕಾರ ಪ್ರತಿ ತಿಂಗಳು ಅಥವಾ ಪ್ರತಿ 3 ತಿಂಗಳಿಗೆ ಏನು ಕೊಡ್ತದಲ್ಲ ಅದನ್ನು ಬಿಡ್ರಿ ಸರ್, ಬ್ಯಾಡ ನಮಗೆ. ಒಟ್ಟು ಈ ಸಾರಿ ಇರ್ತಕ್ಕಂಥ ಪರಿಸ್ಥಿತಿ ಒಳಗೆ, ಬರಗಾಲ ಪರಿಸ್ಥಿತಿ ಒಳಗೆ ಎಲ್ಲ ಮನ್ನಾ ಮಾಡ್ಬೇಕು. ಇದನ್ನು ಪ್ರತಿ ಒಂದು ರೂಪಾಯಿ ಹಿಡ್ಕೊಂಡು ಎಲ್ಲ ಮನ್ನಾ ಮಾಡ್ಬೇಕು. ಯಾಕಂದ್ರೆ ಪರಿಸ್ಥಿತಿ ಹಂಗೈತೆ ರೈತರ. ಶಾಶ್ವತ ಪರಿಹಾರಕ್ಕಾಗಿ ಅದು ಒಂದು ಯೋಗ್ಯ ಬೆಲೆ, ಬೆಂಬಲ ಬೆಲೆ ಮಾಡಬೇಕು. ದಲ್ಲಾಳಿಗಳ ಕೈ ಹೋಗಬಾರ್ದು. ಏನು APMC ಕಾಯ್ದೆ ತಂದ್ರೆ ಏನಾತ ಮತ್ತು ಇಲ್ಲ ದಲ್ಲಾಳಿ ಅದಾರಲ್ಲ, APMC ಕಾಯ್ದೆ ತಂದು ಏನು ಮಾಡಿದಾರೆ ಇವರು? ಅದಾರಲ್ಲ ಅಂದ್ರೆ ಇಲ್ಲಿ
ಈಗ ಕಮಿಷನ್ ಇಲ್ಲ ಅಂತ ಏನು ನಡೆಯಂಗಿಲ್ಲ ರೀ. ಈಗ ಎಲ್ಲಾನು ಮಾಡಿದ್ರು ಎಲ್ಲ ರೈತರದ ಮಾಡೋರು. ಒಂದು 10 ರೂಪಾಯಿ ಕಮಿಷನ್ ಮಾಡ್ಬೇಕು, ಎಲ್ಲ ರೈತರಿಂದನ ಅವ್ರು ಉದ್ಧಾರ ಆಗೋದು. ಮತ್ತೆ ರೈತರು ನಾವು ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀವಿ ಅಂತಾರೆ, ಏನೂ ಮಾಡೋಕ್ಕಾಗಲ್ಲ.
ರೈತ ಬೆನ್ನೆಲುಬು ಅಂತ ಹೇಳ್ತಾರ.
ಮತ್ತೆ ಅವ್ರು ಎಲ್ಲ ಲಾಭ ಮಾಡ್ಕೊಂಡು ಅವ್ರು ಹೋಗೋದು. ರೈತಿಗೆ ಏನೈತ್ರಿ, ಬರೀ ಇದೈತೆ ನೋಡ್ರಿ, ಹೋಗೋದು ಮಕ್ಕಳದು ಅಡ್ಡಾಡೋದು ಅಷ್ಟೇ. ಸಮಸ್ಯೆಗೆ ಏನು ಪರಿ ರೈತರು ಬೆಂಬಲ ಬೆಲೆ ಕೊಡೋಕ್ರಿ, ಮತ್ತೇನೈತ್ರಿ? ಹ್ಞೂ ರೀ, ಬೆಲೆ ಎಲ್ಲ ಇಲ್ರಿ. ಬೆಲೆ ಈಗ ಬರ್ಬೇಕ್ರಿ, ರಾತ್ರಿ ಮಲ್ಕೋಬೇಕು, ಮತ್ತೆ ಎದ್ದು ಹೋಗ್ಬೇಕು. ಏನೈತೆ ಬೆಂಬಲ? ಯಾವ ಏನು ಯೋಜನೆನೇ ಇಲ್ಲ ಅವು. ಏನು ಕೊಡಲ್ರಿ ರೈತರಿಗೆ, ಎಲ್ಲ ತಾವು ತಿಂತಾರೆ, ನಡ್ಬೇಕು ತಿಂದು ನಮ್ಗೆ ಏನು ಬಿಡ್ತಾರೆ?
ಹೇಳ್ರಿ, ಏನು ಕೊಡ್ಬೇಕು ರೈತರಿಗೆ, ಏನು ಬೆಂಬಲ
2000 ರೂಪಾಯಿ ಸಾಲ್ತತೇನ್ರಿ? 2000 ರೂಪಾಯಿ ಬೆಳೆ ಹಾಕ್ಯಾರ ಸಾಲ್ತತೇನು ಸರ್? ಮತ್ತೆ ಏನು ಮಾಡ್ಬೇಕು ಹೇಳಿ ಸರ್? ಅಲ್ರಿ, ಈಗ ಬೆಳೆ ಹಾಕ್ಯಾರಲ್ರಿ 2000 ರೀ, ಅದು ಸಾಲ್ತತೇನ್ರಿ? 2000 ರೂಪಾಯಿ ಹಾಕ್ಯಾರಲ್ರಿ, ಒಂದು ಗೊಬ್ಬರ ಪ್ಯಾಕೆಟ್ ಬರಲ್ರಿ ರೈತಗೆ. ಮತ್ತೆ ಏನು ಮಾಡ್ಬೇಕು ಸರ್ ನಾವೆಲ್ಲ?
ಯುವಕರು ಆ ಕೃಷಿಗೆ ಬರ್ಬೇಕಂದ್ರೆ ಅವ್ನ್ಗೆ ಒಳ್ಳೆ ಯೋಗ್ಯ ಬೆಲೆ ಬರಬೇಕು, ದಲ್ಲಾಳಿ ಕೈಯಾಗ ಸಿಗ್ಲಾರ್ದಂಗೆ ಆಗ್ಬೇಕು. ಅಂದ್ರೆ ಕೃಷಿ ಹತ್ತ ಜನ ಎಲ್ಲ ಬರ್ತಾರೆ. ದೊಡ್ಡ ಕೋಟಿ ರೂಪಾಯಿ ಗಂಟ್ಲೇನ ಅವ್ರಿಗೆ ಪೇಮೆಂಟ್ ಇದ್ರು ಇವ್ರಿಗಿಲ್ಲ ಕಿಮ್ಮತ್ತ ಏನೋ ರೈತರಿಗೆ. ಯಾಕಿಲ್ಲಪ್ಪ ಅಂದ್ರೆ ಇದು ಉತ್ಪನ್ನ ಸರಿಯಾಗಿ ಬರೋಲ್ಲ, ಉತ್ಪನ್ನ ಬಂದಿಲ್ಲ, ಯಾಕಂದ್ರೆ ಮಳೆ ಆಗಿಲ್ಲ, ಬರಗಾಲ ಬಿದ್ದೈತೆ, ಇದೊಂದು ಸಮಸ್ಯೆ. ಯೋಗ್ಯ ಉತ್ಪನ್ನ ಬಂದಾಗ ಬೆಲೆ ಇಲ್ಲ. ನಾ ಇದೇಗೇನು ಹೇಳಿನಲ್ರಿ, ಒಂದು ಎಕರೆಗೆ 50,000 ರೂಪಾಯಿ ಬಿಡಿಸೋದು ಎಲ್ಲ ಆಳುಗಳು ಬಿಟ್ಟು ಹೇಳಿ ನಿಮ್ಗೆ 50,000 ರೂಪಾಯಿ, 50,000 ನಾ 25ರಿಂದ 30,000 ರೂಪಾಯಿ ಆಗೋದಿಲ್ಲ ಅದು ಒಂದು ಎಕರೆಗೆ. ಏನು ಮಾಡ್ಬೇಕು ಹಂಗಾದ್ರೆ?
ಹಸುನೂರ ದುಡ್ದಿದ್ದು ಪಟ್ಟಿ ಕೊಟ್ಟಿಲ್ಲ ಅಂಗಡಿ ಮಾಲಕ ಸಿದ್ದೇಶ್ವರ. ಈಗ ನೋಡು, ಆಳ್ನವರು ಊರ್ಲಕ್ಕೆ ಹೋಗ್ಬೇಕು ನೋಡು ಮನೆ ಮುಂದೆ. ನಾವು ಹಸುನೂರಾರ, ಬಾಗಲಕೋಟೆ ಜಿಲ್ಲಾ. 13 ಚೀಲ ತಂದಿ ನೋಡ್ರಿ ಮೊನ್ನೆ. 13 ಚೀಲ 2 ಲಕ್ಷ ರೂಪಾಯಿ ಮ್ಯಾಲೆ ಆಗೈತಿ. 1 ಲಕ್ಷ ರೂಪಾಯಿ ಪಟ್ಟಿ ಬಂದಿಲ್ಲ.
ಎಷ್ಟು ಹೇಳ್ತಾರ ಅವರು?
ಯಾರು?
ಎಷ್ಟು ಹೇಳ್ತಾರೆ?
ಚೀಲಕನ ಆಯ್ತು ಈಗ 90,000 ಆಗ್ಯಾವ ಇದು ಒಟ್ಟು ಕೂಡಿ 13 ಚೀಲಕ. ಇನ್ನ 19,000 ಕೊಟ್ರ 70,000 ಕೊಡಕ್ ತರಲ್ಲ. 19,000 ಅಟ್ ಕೊಟ್ಟಾರ. ಮತ್ತೆ ಉಳ್ಕೆದ್ ಏನು ಮಾಡ್ತೀನಿ? ಊರ್ಲಕ್ಕೆ ಹೋಗ್ಕೊಂಡು ನಾವು 2 ಲಕ್ಷ ಖರ್ಚು ಮಾಡಿ, 1 ಲಕ್ಷ ಕೋಳಿ ಗೊಬ್ಬರ, 1 ಲಕ್ಷ ಕಸ, 2 ಲಕ್ಷ
1,80,000 ರೂಪಾಯಿ ನಿಮ್ದು
ಎಲ್ಲ ಊರ್ಲ್ ಹಾಕೋಬೇಕು ನಾವು. ಈಗ ಗಿಡದ ಮನೆಯಾಗ ಹೊಲಕ್ಕೆ ಹೋಗಿ ಗಿಡಕ್ಕೆ ಹಾಕಿದ್ದು ಖರ್ಚಿಲ್ಲ 1 ರೂಪಾಯಿ. ಗೌರ್ಮೆಂಟ್ ಏನು ಮಾಡ್ತದೆ ಮಾಡೋಣ್ರಿ, ಎಲ್ಲ ರೈತರಿಗೆ ಮಾಡ್ಬೇಕ ಸರ್. ಐತೆ ಪರಿ ಈಗ ಸಾಲ ಮನ್ನಾ ಮಾಡ್ಬೇಕು ರೈತರಿಗೆ. ಏನೈತಿ, ಸಿದ್ದರಾಮಯ್ಯ ಸಾಹೇಬ್ ಆಗಲಿ ಮೋದಿ ಸಾಹೇಬ್ ಆಗಲಿ, ನಮಗೆ ರೈತರಿಗೆ ಸಾಲ ಮನ್ನಾ ಮಾಡಬೇಕು, ಒಳ್ಳೆ ಪರಿಹಾರಧನ ಕೊಡಬೇಕು, ಬೆಂಬಲ ಬೆಲೆ ಮತ್ತು ಏನಿದ್ದು ಕೊಡ್ಬೇಕು. ವರ್ಷ ಐತಿ ಬೆಂಬಲ. ಉಳ್ಳಾಗಡ್ಡಿ ಬೆಳೆ ಹಾನಿ ಆಗ್ತೈತೆ, ಏನು 1 ರೂಪಾಯಿ ಇಲ್ಲ ಈ ವರ್ಷ. 2,000 ರೂಪಾಯಿ ಬರೋದು ಮೋದಿ ರೊಕ್ಕ, ಅದು ಇಲ್ಲ.
ನಮಗೆ ರೈತರಾಗಿ ಸಾಯ್ತು, ರೈತರಿಗೆ ಹೆಣ್ಣು ಸಿಗಂಗಿಲ್ಲ. ನೌಕರಿನ ಹುಡುಕ್ತಾರೆ, ನೌಕರಿ ಇದ್ದವ್ರು ಕೊಡ್ತಾರ. ಮತ್ತು ರೈತರ ಮಕ್ಕಳು ತಿನ್ನೋದ ರೈತರ್ಲಿಂದ ತಿಂತಾರ ಅವರು. ಮತ್ತು ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ಲಿಕ್ಕೆ ಮತ್ತೆ ಯಾರು ಕೊಡ್ದು ಹೆಣ್ಣು? ಮತ್ತು ಆಫೀಸರಿಗೆ ಹೆಣ್ಣು ಕೊಡ್ಬೇಕು. ಅವ್ರಿಗೆ ನೌಕರಿ ಮುನ್ಸಿಪಾಲ್ಟಿ ಕಸ ಹೊಡೆಯೋಲ್ಲಕ್ಕ ಅವ್ಗೆ ಹೆಣ್ಣು ಕೊಡ್ತಾರ. ಅವ ಕಸ ಹೊಡೆಯೋಲ್ಲಕ್ಕ ಅವ್ಗೆ ಹೆಣ್ಣು ಕೊಡ್ತಾರ. ಮತ್ತು ರೈತ ತಿನ್ನೋದು ರೈತಿಂದ. ಮತ್ತು ರೈತ ಬದುಕಿ ರೈತರಿಗೆ ಹೆಣ್ಣು ಕೊಡ್ಲಿಕ್ಕೆ ಎಲ್ಲಿ ಯಾರಿಗೆ ತಗೊಳ್ಳೋದು ನಾವು? ರೈತರು ಬಿಕಾರ ಇರ್ಬೇಕು. ರೈತ ಬೆಂಡಾಳಿ ಬಂತ ಅದು ಹೇಳ್ತಾರ. ಈಗ ರೈತಿಗೆ ಹೆಣ್ಣು ಕೊಡ್ಬಾರ್ದು ಮತ್ತೆ ಹೇಳ್ತಾರ, 18 ವರ್ಷ ಆಗೋ ಮಟ್ಟ ಕನ್ಯೆ ಕೊಡಂಗಿಲ್ಲ ಅಂತ ಹೇಳ್ತಾರ. ಮತ್ತೆ ಅಟ್ರೊಳಗೆ ಓಡಿ ಆದ್ರೆ ಅವ್ರೇ ಮಾಡೋದು ಈಗ.
ಈಗ ಅದ ಕಾಲ ಭಾಳ
ಅಟ್ರೊಳಗೆ ಆಕಿ ತೊಗೊಂಡು ಓಡಿ ಮತ್ತೊಬ್ಬ ತೊಗೊಂಡು ಓಡಿ ಏನು ಮಾಡೋದು ಈಗ ಅವ್ರನ್ನ? ಇವ್ರು ಇಂಥ ಕಾಯ್ದೆ ತಂದ್ರೆ ಏನು ಮಾಡೋದು?
ಈಗ ರೀ, ಈಗ
ಏನು ತಿಂತಾರ ಅಂತ
ಒಂದ್ ಅಂಗಡಿಗೆ ನಾವು ಬೀಜ ತೊಗೊಳಕ್ ಹೋಗ್ತೀವ್ರಿ, ಬೀಜನ ಮಿಕ್ಸ್ ಕೊಡಕತ್ತಾರ. ಬೀಜ ಒಂದ ಲೆವೆಲ್ ಬರೋದಿಲ್ರಿ.
ಬೀಜ ಬರ್ಲಿ ಬಿಡಿ, ಏನು ಬಂದ
ಅಲ್ಲ ಇರೋದಕ್ಕ ಎಲ್ಲ ಹೇಳ್ಬೇಕ.
ಗೌರ್ಮೆಂಟ್ನ್ಯಾಗ ಸೊಸೈಟಿ ಒಳಗೆ ಬೀಜ ಕೊಟ್ರ ಅದ್ರ ಜೋಡಿ ಹೈಬ್ರಿಡ್ ಮಿಕ್ಸ್ ಅದಾವ.
ಮತ್ತೆ ಏನು ಮಾಡುದು ಈಗ? ಅವರ ಮೋಸ ಮಾಡ್ತಾರೆ ಈಗ ನಮ್ಗೆ. ಎಲ್ಲಿ
ಅಲ್ಲ, ಇವತ್ತಿನ ದಿವ್ಸ ಸರ್ಕಾರನ ಮೋಸ ಆತಿಲ್ಲ, ಸರ್ಕಾರನ ಮೋಸ ಮಾಡ್ದಂಗಿಲ್ಲ ರೈತರಿಗೆ. ರೈತ ಮೋಸ ಮಾಡೋದಲ್ಲ, ಹಂಗಲ್ರಿ. ಒಟ್ಟು ಲಾಭಕ್ಕಾಗಿ ಏನೋ ಅಂತ ಹೊಟ್ಟೆ ತುಂಬಬೇಕನ್ನುವಂಥ ಉದ್ದೇಶಕ್ಕಾಗಿ ಏನೋ ಮಾಡ್ತಿರ್ತಾನ. ಆದ್ರೆ ರೈತ ಮೋಸ ಮಾಡೋದಿಲ್ಲ, ಸರ್ಕಾರ ಮೋಸ ಮಾಡ್ತದ ರೈತರಿಗೆ. ಸರ್, ಬರೀ ಹೇಳೋದಾಗೈತ್ರಿ ಇದು. ಸರ್ಕಾರ ಎಲ್ಲೈತಿ?
ಕೃಷಿ ಆದಾಯ ಒಳಗ ನಾವು ಹೋಗಿ ಪಾಳೆ ಕಚ್ಚಿ ನಮ್ಗೆ ಬೀಜ ಕೊಡೋಂಗಿಲ್ಲ. ಪಾಳೆ ಮಂದಿ ಅಂತಾರೆ. ದೊಡ್ಡವ್ರು ಅಲ್ಲೇ ಆಫೀಸ್ನಾಗ ಕೂತ್ ಹಚ್ಚಿದ್ರೆ ಅವ್ರ ಬೀಜ ಅವ್ರ ಆಳ್ ಮಕ್ಳಿಗೆ ಕೊಟ್ಟು ಕಳಿಸ್ತಾರೆ.
ಇದೇ ಕೇಳೋದಾಗೈತೆ ನಮ್ಗೆ, ಇದಕ್ಕೆ ಇದ್ರಾಗ ಹೋಗೈತೆ ನಮ್ದು.
ಬೆಂಬಲ ಪರಿಹಾರ ಕಟ್ಕೊಳ್ತಾ ಇಲ್ಲ ಯಾಕೆ?
ಮತ್ತು ಅವ್ರು ರೈತರು ಪರಿಹಾರ ಇಲೆಕ್ಷನ್ ಬಂದಾಗ ನಾವು ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀವಿ ಅಂತ ಹೇಳ್ತಾರೆ.
ಕಾಲ್ ಬಿದ್ದು
ಇಲೆಕ್ಷನ್ ಬಂದಾಗ ಕಾಲು ಬೀಳ್ತಾರೆ, ಆಗ ಮನೆ ಮನೆಗೆ ದೀಪ ಹಚ್ತಾರೆ. ಆಗ ಆರ್ಸ್ವಾದಿಂದ ಭಾಳ ನಮ್ಮ ಮಕ ನೋಡಂಗಿಲ್ಲ. ಭಾಳ ಅವ್ರ ಅಂತಕ್ಕೆ ಹೋದ್ರೆ ಯಾರು ನೀವು ಮತ್ತೆ ರೈತರು ಒಗ್ಗಟ್ಟು ಆಗ್ಬೇಕು. ಎಲ್ಲ ರೈತರು ಒಗ್ಗಟ್ಟಾಗಿ ಎಲ್ಲೆಲ್ಲಿ ನಿಮಗೆ ಕೇಂದ್ರ ಬರ್ತದ ನೀವು ಅಲ್ಲೇ ಸ್ಟ್ರೈಕ್ ಕೊಡ್ಬೇಕು.
ರೊಕ್ಕ ಕೊಡಕ್ತಾರಲ್ಲ ಅವ್ರು ಅಂಗಡಿ ಊರ್ಲ್ ಹಾಕೋಬೇಕು ನೋಡಿ ಮನೆ ಮುಂದೆ. ಅಲ್ರಿ, ನಮ್ ದುಡ್ದಿದ್ ರೊಕ್ಕ ಕೊಡೋಣ, ಮಾರಿದ್ ರೊಕ್ಕ ಕೊಡಕ್ತಾರಲ್ಲ, ಊರ್ಲ್ ಹಾಕೋಕ್ ನೋಡಿ. ನಮ್ಮ ಮನೆಗೆ ಹೋಗಿ ನಾ ಸಂಜೆ ಮುಂದೆ.
ಪಟ್ಟಿದು
ಹಾಂ, ಪಟ್ರಿ 7 ಎಕರೆ 20 ಗುಂಟೆ ಅದಾವು. ಏನು ಮಾಡೋದು? ದುಡ್ದು 10 ಪೈಸೆ ಲಾಭ ಇಲ್ಲ.
ಈ ಪಟ್ಟಿ ಎಷ್ಟು ಕೊಡ್ಬೇಕು ಅವ್ರು?
ಯಾರು 70,000 ಕೊಡ್ಬೇಕು.
ಹಿಂಗೆ ಹೇಳ.
20,000 ಕೊಟ್ರೆ, 19,000 ಕೊಟ್ರೆ, ಈ 70,000 ಕೊಡ್ಬೇಕು.
ಗೌರ್ಮೆಂಟ್ ಕೊಡಂಗಿಲ್ಲ, ಅದಕ್ಕೆ ಅಡ್ತೆ ಅಂಗಡಿ ಕೊಡ್ಬೇಕು.
ಅಲ್ರಿ, ಅಂಗಡಿಯವ್ರ ಕೊಡ್ಬೇಕು.
ಮತ್ತೆ ಅಡ್ತೆ ಅಂಗಡಿ ಅವ್ನು ಇಲ್ಲಿ
70,000 ಕೊಡ್ಬೇಕು. 19,000 ಆಟ ಕೊಟ್ರ ಅವು ಇದು ಸಿದ್ದೇಶ್ವರ ಅಂಗಡಿ,
ಅಂಗಡಿ ಹೆಸರು ಹೇಳ, ಅಂಗಡಿ
ಸಿದ್ದೇಶ್ವರ ಅಂಗಡಿ ನೋಡಿ ಹೋಗಿ ಮನ್ಯಾಗ ಮನೆ ಮುಂದೆ ಹಾಕೊಂಡ್ಬಿಡ್ತೀನಿ ನಮ್ಮ ಮನ್ಯಾಗ.
ಹೆಸರು.